ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಅದೇ ಚಂದ್ರಗಿರಿ ತೀರದಲ್ಲಿ ಮುಂದುವರೆದ ಭಾಗವನ್ನು ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಲಾಸ್ಟ್ ಕ್ಲಾಸಲ್ಲಿ ಅಥವಾ ಲಾಸ್ಟ್ ವಿಡಿಯೋದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಧರ್ಮದ ನಿಯಮ ಗೊತ್ತಾದ ಮೇಲೆ ಆಮಿ ನಮ್ಮ ಮುಖವನ್ನು ಸ್ವಲ್ಪ ಗಂಟಿಕೊಳ್ತಾಳೆ ಅಥವಾ ಬೇಜಾರಾಗತ್ತೆ. ಆ ವಿಚಾರದಿಂದ ಮುಂದಕ್ಕೆ ನಾವು ತೆಗೆದುಕೊಳ್ತಾ ಹೋಗೋಣ. ಇಲ್ಲೇನಾಗ್ತದೆ, ನಾದಿರಾಳಿಗೆ ಮತ್ತೆ ರಶೀದನ್ನ ಮದುವೆ ಆಗ್ತಕ್ಕಂಥ ವಿಷಯ ತಿಳಿದ ತಕ್ಷಣ ಅವಳಿಗೆ ಪ್ರತಿದಿನ ಅಂದರೆ ತನ್ನ ಹಳೆಯ ಹುಮ್ಮಸ್ಸು ಮತ್ತು ಹುರುಪು ಹೇಗಿತ್ತಲ್ಲ ಅದು ಮತ್ತೆ ಬರೋದಕ್ಕೆ ಮುಂದಾಗತ್ತೆ. ಹೆಂಗಿದ್ರು ಹೋಗಿ ಮೌಲ್ವಿ ಹತ್ರ ಕೇಳ್ಕೊಂಬರ್ತೀನಿ ಅಂತ ಹೇಳಿ ತಂದೆ ಹೇಳಿದ್ನಲ್ವಾ, ಅದಕ್ಕೋಸ್ಕರ ಅವನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಉಪಚಾರಗಳನ್ನು ಅವಳು ಬೇಗ ಬೇಗ ಮಾಡಿ ಕಳಿಸ್ತಾರೆ. ಅದಾದಮೇಲೆ ಮೊಹಮ್ಮದ್ ಖಾನ್ ಮೌಲ್ವಿಗಳನ್ನು ನೋಡಬೇಕು ಅಂತ ಹೇಳಿ ಮಣಿಪುರಕ್ಕೆ ಹೋಗ್ತಾರೆ. ಮಣಿಪುರಕ್ಕೆ ಹೋದ ಮೇಲೆ ಅಲ್ಲಿ ಎಲ್ಲ ಓಡಾಡಿಕೊಂಡು ಅವ್ರ ಹತ್ರ ಕೇಳಿಕೊಂಡು ಸ್ವಲ್ಪ ಮಸೀದಿ ಹತ್ರ ಹೋಗಿ ಎಲ್ಲ ಕೇಳಿಕೊಂಡು ಮತ್ತೆ ಮನೆಗೆ ಬರ್ತಾರೆ. ಮನೆಗೆ ಬಂದ ಮೇಲೆ ತಲಾಕ್ನ ವಿಚಾರವನ್ನೆಲ್ಲವನ್ನ ಕೇಳಿಕೊಂಡು ಮನೆಗೆ ಬರ್ತಾರೆ. ಬಂದು ಮಂಚದ ಮೇಲೆ ಕೂತ್ಕೊಳ್ತಾರೆ. ನಮಾಜ್ ಅಷ್ಟೊತ್ತಿಗೆಲ್ಲ ಆಗೋಗಿರತ್ತೆ. ನಾದಿರಾ ಅಪ್ಪ ಬಂದಿದ್ದನ್ನು ನೋಡ್ಬಿಟ್ಟು ಏನಾಯಿತು ಅಂತ ಎಲ್ಲ ಕೇಳಬೇಕಲ್ಲ ಅಂತ ಹೇಳಿ ಮನೆ ಒಳಗಡೆ ಬರ್ತಾಳೆ. ಮನೆ ಒಳಗಡೆ ಬಂದ್ಬಿಟ್ಟು ಹಬ್ಬ ಮೌಲ್ಯಗಳ ಹತ್ರ ಹೋಗಿದ್ರಾ ನಾದಿರಾ ಕೇಳ್ತಾಳೆ. ಹೌದು ಅಂತ ಹೇಳ್ತಾಳೆ. ಆಮೇಲೆ ತಂದೆಗೆ ಏನಾದರೂ ಆಯಾಸ ಆಗಿದೆಯೇನೋ ಅದಕ್ಕೆ ಚಹಾ ಮಾಡ್ಕೊಳ್ಳೋಣ ಅಂತ ಹೇಳಿ ಚಹಾವನ್ನು ಮಾಡೋದಕ್ಕೆ ಅವಳು ಹೋಗ್ತಾಳೆ. ಚಹಾ ಮಾಡಿ ತಂದು ಕೊಡ್ತಾಳೆ. ಏನಾಯಿತು ಹೇಳಿ ಅಂತ ಹೇಳ್ಬಿಟ್ಟು. ಅಲ್ಲಿವರೆಗೂ ಕೂಡ ಅವಳಿಗೆ ಏನಾದರೂ ಹೊಸ ವಿಚಾರ ತಿಳ್ಕೊಬೇಕಲ್ಲ, ಅಷ್ಟು ಆತುರದಿಂದ ಕೇಳ್ಕೊತಾ ಇದ್ದಾಳೆ. ಯಾಕೆ ರಶೀದನ್ನ ಮಾತ್ರ ಸೇರ್ಕೋಬೇಕು ಅಂತ ಹೇಳ್ಬಿಟ್ಟು. ಸರಿ, ಅದಕ್ಕೆ ಅವನು ಹೇಳೋದಕ್ಕೆ ಮುಂದಾಗ್ತಾನೆ. ನೋಡು ನಾದಿರಾ ಅಂತ ಹೇಳ್ಬಿಟ್ಟು ಆ ಕುರಾನ್ನಲ್ಲಿ ಏನಿದೆಯೋ ಅದನ್ನ ಮೌಲ್ಯಗಳು ಹೇಳಿದ್ರಲ್ಲ ಅದನ್ನ ನಾನು ಹೀಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವನು ಅವರಪ್ಪ ಹೇಳ್ತಾಳೆ. ನೋಡಮ್ಮ, ಕುರಾನ್ನಲ್ಲಿ ಏನಿದೆ ಅಂದ್ರೆ ಒಬ್ಬನು ತನ್ನ ಹೆಂಡತಿಗೆ ತಲಾಖನ್ನ 3 ಸಲ ಹೇಳಿದ್ರೆ ಅಲ್ಲಿಗೆ ಆ ಗಂಡ ಹೆಂಡತಿ ಸಂಬಂಧ ಪೂರ್ಣವಾಗಿ ಕೊನೆಗೊಳ್ಳುತ್ತದೆ. ಪುನಃ ಅವ್ರು ಒಂದಾಗಬೇಕು ಅಂದ್ರೆ ಆಕೆ ಬೇರೊಬ್ಬನನ್ನ ಮದುವೆಯಾಗಿ ಅವನಿಂದಲೂ ತಲಾಕ್ ಪಡೆದಿರಬೇಕು. ಹಾಗೆ ಅವಳು ಬೇರೊಬ್ಬನನ್ನ ಮದುವೆಯಾಗಿಲ್ಲದಿದ್ದರೆ ಒಂದು ದಿನಕ್ಕಾದರೂ ಒಬ್ಬನನ್ನ ಮದುವೆಯಾಗಬೇಕು, ಒಂದು ರಾತ್ರಿ ಅವನೊಡನೆ ಕಳೀಬೇಕು. ಅವನಿಂದ ಆಕೆ ಗರ್ಭಿಣಿಯಾಗಿಲ್ಲ ಎಂದು ನಿಶ್ಚಯವಾದ ಮೇಲೆ ಮೊದಲ ಗಂಡನು ಅವಳನ್ನು ಮದುವೆಯಾಗಬಹುದು. ಇದು ನಮ್ಮ ಸಮಾಜ ರೂಪಿಸಿರತಕ್ಕಂಥ ಒಂದು ನಿಯಮ. ಈ ನಿಯಮವನ್ನು ನಾವು ಮೀರುವಂತಿಲ್ಲ ಮಗು ಅಂತ ಹೇಳಿದ ತಕ್ಷಣ ಇಲ್ಲಿವರೆಗೂ ಅವಳಿಗಾಗಿರ್ತಕ್ಕಂಥ ನೋವಿಗಿಂತ ಅತೀ ದೊಡ್ಡ ನೋವನ್ನು ಈ ಒಂದು ತಲಾಕ್ ವಿಚಾರದ ನಂತರ ಕೊಡುತ್ತೆ ಎರಡನೇ ಮದುವೆ. ಸೊ ಅದನ್ನು ಕೇಳಿಸ್ಕೊಂಡು ಅವಳಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಇಲ್ಲಿಗೆ ಎಲ್ಲ ಮುಗೀತು. ಪ್ರೀತಿಯ ಪತಿಯನ್ನ, ತನ್ನ ಕರುಳಿನ ಕುಡಿ ಮಗುವನ್ನ ಮತ್ತೆ ನಾನು ಸೇರೋದು ಸಾಧ್ಯನೇ ಇಲ್ಲ. ಅದು ರಾತ್ರಿ ಒಬ್ಬನನ್ನ ಮದುವೆಯಾಗಿ ಅವನೊಡನೆ ಒಂದು ರಾತ್ರಿ ಕಳೆಯೋದು, ಈ ಗಂಡನನ್ನು ಪಡಿಬೇಕು ಅಂತ ಹೇಳಿದ್ರೆ ಇವೆಲ್ಲ ಆಗೋದೇ ಇಲ್ಲ. ಅಷ್ಟಕ್ಕೂ ನಾನೇನಿಲ್ಲಿ ತಪ್ಪು ಮಾಡಿದೆ? ಇಲ್ಲಿ ನಾದಿರ ಮಾತಾಡ್ಕೋತಾ ಇದ್ದಾಳೆ. ಯಾರ ಬಗ್ಗೆ? ತಾನೇನು ತಪ್ಪು ಮಾಡಿದೆ, ನಾನು ಯಾಕೆ, ನಾನೇನು ತಪ್ಪು ಮಾಡಿದೆ? ಹಾಲು ಕುಡಿಯೋ ಮಗುವನ್ನು ಎತ್ಕೊಂಡೋಗಿ ತಲಾ ಕೊಟ್ಟು ಮಾಡಿರ್ತಕ್ಕಂಥವ್ರು ತಪ್ಪು, ಅವರು ಶಿಕ್ಷೆ ಅನುಭವಿಸುವಾಗಿರ್ತಕ್ಕಂಥವ್ಳು ನಾನಾ? ಇದ್ಯಾವ ನ್ಯಾಯ? ಗಂಡಸು ಏನು ತಪ್ಪು ಮಾಡೋದು ಅದಕ್ಕೆ ಶಿಕ್ಷೆ ಎಲ್ಲವೂ ಕೂಡ ಗಂಡ ಹೆಂಗಸಿಗ?
ರಾತ್ರಿಗೆ ಗಂಡನೇ ಬೇರೊಬ್ಬಳ ಜೊತೆ ಕಳಿಬೇಕು ಅಂತ ಹೇಳಿದ್ರೆ ಹೇಗಿರ್ತದೆ? ಗಂಡಸ್ಗೇನು ಸಂತೋಷವಾಗಿ ಅವನು ಒಪ್ಕೊಳ್ತಾನೆ, ಆದರೆ ಹೆಣ್ಣು ನನಗೆ ಆ ಥರ ಆಗತ್ತಾ? ಇದಕ್ಕೆ ಸಮ್ಮತಿಸಿದರೂ ತನ್ನ ಗಂಡನಿಗೆ ತನ್ನಲ್ಲಿ ಜಿಗುಪ್ಸೆ ಹುಟ್ಟಲಾರದಂಬ, ಈಗ ಅಕಸ್ಮಾತ್ ಈಗ ಒಪ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಹೋಗಿ ಒಂದಿನ ಒಂದು ರಾತ್ರಿ ಒಬ್ಬ ಗಂಡನ ಜೊತೆ ಕಳೆದು ಬಂದೆ ಅಂತ ಹೇಳಿದ್ರೆ ಈ ಗಂಡ ಏನ್ ಅನ್ಕೊಳ್ಬೋದು ನನ್ನ ಮೇಲೆ? ಸೊ ಮೊದಲಿನಂತೆ ನನ್ನ ಮೇಲೆ ಪರಿಶುದ್ಧವಾದ ಭಾವನೆ, ಪ್ರೀತಿ, ಪ್ರೇಮ ಎಲ್ಲವನ್ನ ತೋರ್ಸೋದಕ್ಕೆ ಸಾಧ್ಯ ಆಗತ್ತಾ? ಜಿಗುಪ್ಸೆಯಿಂದ ಪುನಃ ಮದುವೆ ಆಗ್ಲಿಲ್ಲವೆಂದರೆ ಮೌಲ್ಯಾರರು ಏನ್ ಹೇಳ್ತಾರೆ? ಎಲ್ಲವೂ ಕೂಡ ವ್ಯರ್ಥ ಆಗೋಯ್ತಲ್ಲ, ಹೋಗ್ಲಿ ಪರವಾಗಿಲ್ಲ ಅಂತಾನೆ ಕೂಡ ಎಲ್ಲರೂ ಹೇಳ್ತಾರೆ. ಯಾಕೆ? ಇದು ಹೆಂಗಸಿಗೆ ಇರ್ತಕ್ಕಂಥ ಶಿಕ್ಷೆ ಅಲ್ವಾ, ಹೆಂಗಸು ಅಂದಾಗ ಎಲ್ಲರೂ ಕೂಡ ಇದೇ ತರ ಯೋಚನೆ ಮಾಡ್ತಾರಲ್ವಾ ಅಂತ ಹೇಳಿ ಅವಳು ಮತ್ತೆ ಹೇಳ್ತಾಳೆ. ಮೌಲ್ಯಾರರು ಹೇಳಿದಂತೆ ಒಂದು ರಾತ್ರಿ ಒಬ್ಬನ ಜೊತೆ ಕಳಿಬೇಕು, ಒಂದು ಹೊತ್ತು ತನ್ನ ದೇಹವನ್ನು ಇನ್ನೊಬ್ಬನಿಗೆ ಒಪ್ಪಿಸಲು ತಾನೇನು ದನವೇ? ಹೃದಯ ಭಾವನೆಗಳೊಂದು ಇಲ್ಲದ ಮೃಗ ತಾನು ಎನ್ನುವಂತೆ ಇವರು ವರ್ತಿಸ್ತಾರಲ್ಲ. ಏನೇ ಆದರೂ ಯಾರೋ ಒಬ್ಬನ ಜೊತೆಯಲ್ಲಿ ಒಂದು ರಾತ್ರಿ ಕಳೆಯಲಿ, ಅದು ವಿಧಿಪೂರ್ವಕವಾಗಿ ಮದುವೆ ಮಾಡ್ಕೊಂಡಿದ್ದಾದ್ರೂ ಕೂಡ ಇದು ನನ್ನಿಂದ ಸಾಧ್ಯ ಆಗತ್ತಾ? ಸೊ ಸಾಧ್ಯ ಆಗೋದಿಲ್ಲ. ಇವಾಗ ರಶೀದ್ ಮೇಲಿರ್ತಕ್ಕಂತಹ ತನ್ನ ಮಧುರವಾಗಿರ್ತಕ್ಕಂಥ ಭಾವನೆಗಳೆಲ್ಲವೂ ಕೂಡ ಅವಳು ಕಳ್ಕೋತಾಳೆ. ತಂದೆಯಿಂದ ಮಾತನ್ನ ಕೇಳಿಸ್ಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಅವನ ಮೇಲಿರ್ತಕ್ಕಂಥ ಭಾವನೆಯನ್ನು ಕೂಡ ಅವಳು ಕಳ್ಕೋತಾಳೆ. ಅಂದ್ರೆ ತನ್ನ ದೇಹ ಸಂಬಂಧವನ್ನು ಹಂಚ್ಕೊಂಡಿರ್ತಕ್ಕಂಥವ್ರು ನಮ್ಮ ನಡುವೆ ಬರೀ ಒಂದೇ ಒಂದು ಪದ ನಮ್ಮಿಬ್ಬರನ್ನ ದೂರ ಮಾಡ್ಬಿಡ್ತಾ ಅನ್ನೋ ಒಂದು ಯೋಚನೆಯನ್ನ ಕೂಡ ಅವಳು ಮಾಡ್ತಾ ಹೋಗ್ತಾಳೆ. ಹೆಂಡತಿಗೆ ತಲಾಕ್ ಕೊಟ್ಟಿ ನಂದಿನಿಂದ ಆತ ಆ ಮಗುವಿನ ವಾರಸ್ದಾರ, ಮಗು ಗಂಡ ಯಾವುದೂ ತಂದಲ್ಲ, ತನಗಿನ್ನು ಈ ಬದುಕಿನಲ್ಲಿ ಏನೂ ಬೇಕಾಗಿಲ್ಲ ಅಂತ ಹೇಳಿ ಯೋಚನೆ ಮಾಡ್ಕೋತಾ ಇರ್ತಾಳೆ. ಅದಾದ ಮೇಲೆ ರಶೀದ್ ಇದೇ ವಿಚಾರವಾಗಿ ಅವನು ಕೂಡ ನೇರವಾಗಿ ಮೌಲ್ವಿ ಹತ್ರ ಹೋಗಿರ್ತಾನೆ. ಆ ವಿಚಾರವನ್ನ ಅಂದ್ರೆ ಧರ್ಮದ ಏನು ನಿಯಮ ಇದೆಯಲ್ಲ ಆ ನಿಯಮವನ್ನ ತಿಳ್ಕೊಂಡು ಅವನು ಕೂಡ ಮನೆಗೆ ಬರ್ತಾನೆ. ಮನೆಗೆ ಬಂದ್ಮೇಲೆ ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಹೋಗ್ತಾನೆ. ಏನಮ್ಮ ಇದೆಂತಹ ನಿಯಮ ಅಂತ ಹೇಳಿ ಮಾತಾಡ್ತಾ ಹೋಗ್ಬೇಕಾದಾಗ, ಏಕಪ್ಪ ಏನಾಯ್ತು ಅಂತ ಹೇಳಿ ಇಂತಹ ನಮ್ಮ ಧರ್ಮದ ಅರ್ಥವಿಲ್ಲದ ನಿಯಮಗಳಿಗೆ ಬೆಂಕಿ ಹಚ್ಚಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಆ ತಕ್ಷಣಕ್ಕೆ ತಾಯಿ ಹೇಳ್ತಾಳೆ, ಸಹನೆ ತಂದ್ಕೊ ಮಗ, ಧರ್ಮದ ನಿಯಮಗಳನ್ನು ಹಾಗೆಲ್ಲ ನಾವು ಪ್ರಶ್ನೆ ಮಾಡೋಕ್ಕೆ ಹೋಗಬಾರ್ದು, ಧರ್ಮದ ಎಲ್ಲ ನಿಯಮಗಳಿಗೂ ಅರ್ಥವಿದ್ದೇ ಇರ್ತದೆ. ಈ ಮೂರ್ಖ ಗಂಡಸರು ತಮಗೆ ಇಷ್ಟವಿದ್ದಾಗಲೆಲ್ಲ ತಲಾಕ್ ನೀಡುತ್ತಾ ಮರುದಿನ ರಾಜಿ ಮಾಡಿಕೊಳ್ಳುತ್ತಾ ಏನಾದರೂ ಮಾಡಿಕೊಳ್ಳುತ್ತಿದ್ದಾರೋ ಏನೋ. ಈ ಕಠಿಣ ನಿಯಮವಿರುವುದರಿಂದ ಗಂಡಸರು ತಲಾಕ್ ನೀಡುವಾಗ ಕೊಂಚನಾದ್ರೂ ಯೋಚನೆ ಮಾಡ್ತಾರೆ ಅಂತ ಹೇಳಿ ಅನ್ನೋವಷ್ಟರಲ್ಲಿ ಎಲ್ಲಿ ಯೋಚಿಸ್ತಾರೆ? ಈಗ ನಾನು ಏನು ಯೋಚನೆ ಮಾಡ್ದೇನೆ, ಅವಳ ತಂದೆ ಯೋಚನೆ ಮಾಡಿದ್ದಾರೆ, ಇಬ್ರು ಸೇರ್ಕೊಂಡು ನನ್ನ ನಾದಿರರನ್ನ ನಾವು ಹಾಳು ಮಾಡಿದ್ವಿ. ನಾವು ಅಕಸ್ಮಾತ್ ಯೋಚನೆ ಮಾಡಿದ್ದಿದ್ರೆ ನಾವೇನಾದ್ರೂ ಆ ತಲಾಕನ್ನ ಕೊಡ್ತಾ ಇದ್ವಾ? ನೀನ್ ಮೂರ್ಖನ್ ಥರ ನೀನು ಮಾತಾಡ್ಬೇಡ, ನಿನಗೆ ನಾದಿರಾಳೇನೆ ಬೇಕು ಅಂತ ಹೇಳಿದ್ರೆ ಈ ನಿಯಮವನ್ನು ಅವಳು ಪಾಲನೆ ಮಾಡ್ಬೇಕಾಗ್ತದೆ. ನಾನು ಕೂಡ ಒಂದು ಈ ಥರ ಒಂದಿರ್ತಕ್ಕಂಥ ಒಂದು ಪರಿಸ್ಥಿತಿನ ನಾನು ಯಾವಾಗಲೂ ಒಂದ್ಸಲ ಕೇಳಿಸ್ಕೊಂಡಿದ್ದೆ ನಾನು ಅಂತ ಹೇಳ್ತಾಳೆ. ಆ ತಕ್ಷಣ ಒಂದು ಜೋರಾಗಿ ಮಾತಾಡ್ತಾನೆ, ಏನ್ ನಾನು ಈ ಥರ ನನ್ನ ನಾದಿರಾಳು ಈ ಥರ ಹೋಗ್ಬೇಕಾ? ಬೇಡ, ಮದುವೆ ಆಗೋದು ಬೇಕಾಗಿಲ್ಲ, ನಾವಿಬ್ರು ಕೂಡ ಹೀಗೆ ಇದ್ದು ಬಿಡ್ತೀವಿ, ನಮ್ಗೆ ಯಾಕೆ ದೇವರು ಇಂಥ ಶಿಕ್ಷೆ ನೀಡ್ತಿದ್ದಾನೆ ಅಂತ ಹೇಳಿ ಮತ್ತೆ ಮಾತನ್ನ ಮುಂದುವರಿಸ್ತಾನೆ. ಇದರಿಂದ ಏನಾದರೂ ಅಕಸ್ಮಾತ್ ಈ ನಿಯಮವನ್ನೇನಾದ್ರೂ ನಾವು ಮೀರಿದ್ರೆ ಏನಾಗ್ಬೋದು? ಹಿಮಾಲಯ ಬೀಳ್ಬೋದಾ? ಭೂಮಿ ಭಾಗ ಆಗ್ಬೋದಾ? ಏನೂ ಇಲ್ವಲ್ಲ, ಮೀರಿದ್ರೆ ಏನಾಗತ್ತೆ? ಈ ನಿಯಮಗಳನ್ನು ನಾವು ಪ್ರಶ್ನಿಸೋದಕ್ಕಾಗೋದಿಲ್ಲ. ನಾದಿರ ನಿನಗೆ ಬೇಕು ಅಂತ ಹೇಳಿದ್ರೆ ನಾದಿರ ಈ ಒಂದು ಪರಿಸ್ಥಿತಿಯನ್ನು ಒಪ್ಕೊಳ್ಳೇಬೇಕಾಗತ್ತೆ ಅಂತ ಹೇಳಿ ಅವಳು ಕೂಡ ಹೇಳ್ತಾಳೆ. ಅಕಸ್ಮಾತ್ ಅವಳು ಯಾವತ್ತಾದ್ರೂ ಆಗಿದ್ದಿದ್ರೆ ಒಂದಿನ ಅವ್ರ ಅಪ್ಪನ ಎದುರಿಸ್ಕೊಂಡು ಬರ್ಬೋದಾಗಿತ್ತಲ್ವಾ? ನಾನೇ ಹೋಗಿ ಅವಳ ಮುಂದೆ ಧೈರ್ಯ ವಹಿಸ್ಕೊಂಡು ನಾನೇ ಹೋಗಿದ್ರೆ ಒಂದ್ ಬಾರಿ ಅವಳ ಮುಂದೆ ನಿಂತು ನೀನು ನನ್ನೊಡನೆ ಬರ್ತೀಯೋ ಇಲ್ವೋ ಅಂತ ಕೇಳ್ಬೋದಿತ್ತಲ್ವಾ? ನಾನು ಅದನ್ನ ಮಾಡ್ಲಿಲ್ಲ. ಅದ್ರ ಬದಲು ನಾನೇನ್ ಮಾಡಿದ್ದು, ಕಳ್ಳಂತೆ ಹೇಡಿ ಅಂತೆ ನಿನ್ನನ್ನು ಕಳಿಸ್ಬಿಟ್ಟು ಹೋಗಿ ಮಗುವನ್ನ ಎತ್ಕೊಂಬಾ ಅಂತ ಹೇಳಿ ಕಳಿಸಿದ್ನಲ್ಲ. ನಾನು ಒಬ್ಬ ಮನುಷ್ಯನ ಇಲ್ಲಿ, ಹೇಗಾದರೂ ತಂದೆಯನ್ನು ಒಪ್ಪಿಸಿ ಬರುವಳೆಂದೇ ನಾನು ಈ ಥರ ಮಾಡ್ಕೊಂಡೆ. ಆದರೆ ಅವಳು ಬರಲೇ ಇಲ್ಲ. ಈ ಅವಳ ದೌರ್ಬಲ್ಯ ಮತ್ತು ಅಸಹಾಯಕತೆ ತನಗ ತಾನಾಗ ಅರ್ಥ ಮಾಡಿಕೊಳ್ಳಲೇ ಇಲ್ವಲ್ಲ. ಈ ನಿಯಮಗಳನ್ನು ಪ್ರಶ್ನಿಸೋದಕ್ಕಾಗತ್ತಾ? ಯಾವುದಕ್ಕೂ ಕೂಡ ಅವನಿಗೆ ಉತ್ತರ ಅನ್ನೋದು ಸಿಗ್ತಾನೇ ಇಲ್ಲ. ಹಗಲು ರಾತ್ರಿ ಇದನ್ನೇ ಅವನು ಯೋಚನೆ ಮಾಡ್ಕೊಳ್ತಾ ಹೋಗ್ತಾ ಇದ್ದಾನೆ. ಆಮೇಲೆ ವಿಚ್ಛೇದ ಅಂದರೆ ವಿಚ್ಛೇದವನ್ನು ಪಡ್ಕೊಂಡಿರ್ತಕ್ಕಂಥ ಹೆಂಡತಿ ಆಗಲಿ ಅಥವಾ ಗಂಡ ಆಗಲಿ ಒಬ್ಬರೊಬ್ಬರು ಮನೆಯವರು ಹೋಗೋ ಹಾಗೇ ಇಲ್ಲ. ಅದ್ರ ಜೊತೆಗೆ ಇವಾಗ ಏನು ಮಾಡಬೇಕು ಅನ್ನೋ ಒಂದು ಪರಿಸ್ಥಿತಿಯನ್ನು ಕೂಡ ಅವನು ಯೋಚನೆ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾನೆ. ಇದೇ ನೆನಪುಗಳನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದು ರೀತಿ ಬೇರೆ ರೀತಿಯಾಗಿರ್ತಕ್ಕಂಥ ಭಾವನೆಯನ್ನ ತಡ್ಕೊಳ್ತಾನೆ. ಪಡ್ಕೊಂಡ ಮೇಲೆ ಒಂದು ರಾತ್ರಿಗೆ ತಾನೆ ಪುರಾಣದ ಸ್ತ್ರೀಯರು ಪುರುಷರು ಕುಟುಂಬಕ್ಕಾಗಿ ಏನೇನೆಲ್ಲ ಮಾಡ್ಯಾರೆ, ಪುರಾಣದ ಸ್ತ್ರೀ ಪುರುಷರು ಕುಟುಂಬಕ್ಕಾಗಿ ಎಂತ ಎಂತಹ ತ್ಯಾಗ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಅದು ಅಲ್ಲದೆ ನಾದಿರ ಕೂಡ ಹೀಗೊಂದು ತ್ಯಾಗ ಮಾಡ್ಲಿ ಬಿಡು, ಅವನು ಯಾರ ಯೋಚನೆ, ಇವನು ರಶೀದ್ನ ಯೋಚನೆ. ಗಂಡನ ಕಣ್ಣು ತಪ್ಪಿಸಿ ಪರಪುರುಷರೊಡನೆ ಸುಖಿಸ್ತಕ್ಕಂತಹ ಸ್ತ್ರೀಯರಿಲ್ವಾ? ಇದಂತೂ ನಿಕಾ ಎಂಬ ವಿಧಿಗಳು, ಅಂದ್ರೆ ಇದೊಂದು ಮದುವೆ ಅಲ್ವಾ, ಮದುವೆ ರೀತಿ ಇರೋದ್ರಿಂದ ಇದನ್ನ ಬೇರೆ ರೀತಿ ನಾವೇ ಅನ್ಕೋಬೇಕು ಅಲ್ವಾ ಅಂತ ಹೇಳಿ ಅವನು ಅನ್ಕೊಂಡು, ಸರಿ ಈ ಒಂದು ನಿಯಮಕ್ಕೆ ನಾದಿರನ್ನು ಒಪ್ಪಿಸೋಣ ಬಿಡು ಅಂತ ಹೇಳಿ ಅನ್ಕೊಂಡು ಅವನು ಕೂಡ ತನ್ನ ತಾಯಿಯನ್ನ ಕರೆದು ಹೇಳ್ತಾನೆ, ನೋಡು ಅಮ್ಮ, ಇವಾಗ ನಾವು ಕೂಡ ಒಪ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ನೀನು ನಾದಿರಾಗೆ ಸ್ವಲ್ಪ ಧೈರ್ಯವನ್ನು ಹೇಳ್ಬಿಟ್ಟಪ್ಪ. ಯಾಕೆ ಅಂತ ಹೇಳಿದ್ರೆ ನಾಳೆ ದಿನ ಬೇರೆ ಒಬ್ಬ ಹುಡುಗನ ಅಥವಾ ಗಂಡನ ಜೊತೆ ಇದ್ದು ಬಂದವಳು ಅಂತ ಹೇಳಿ ನಾನು ಕೂಡ ಮನಸ್ಸನ್ನ ಕೆಡಿಸ್ಕೊಳ್ತೀನಿ ಅಂತ ಹೇಳಿ ಅವನು ಅನ್ಕೊಳ್ತಾಳೆ. ನೀನು ಎಷ್ಟೇ ಅವ್ರು ಅಲ್ಲಿಗೆ ಹೋಗಿ ಮದುವೆ ಆಗಿ ಬಂದ್ರೂ ಕೂಡ ಅವಳು ಪರಿಶುದ್ಧಳು, ನಾನು ಅವಳನ್ನ ಒಪ್ಕೊಳ್ತೀನಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ನಾನು ಮೂಡೋದಿಲ್ಲ ಅಂತ ಹೇಳ್ಬಿಟ್ಟು ಅವಳನ್ನ ಒಪ್ಪಿಸ್ಕೊಂಡು ನೀನು ಬಾ, ಸ್ವಲ್ಪ ಧೈರ್ಯವನ್ನ ಹೇಳ್ಬಿಟ್ಟು ಬಾ ಅಂತ ಹೇಳಿ ಅವರ ತಾಯಿಗೆ ಅವನು ಹೇಳ್ತಾನೆ. ಅವಳು ರಾಣಿ ಅಂತಾನೆ ಯೋಗ್ಯತೆಯನ್ನ ಇಟ್ಕೊಂಡಿರ್ತಕ್ಕಂಥ ರೀತಿಯಲ್ಲೇ ನಾನು ಅವಳನ್ನ ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿಗೆ ನಾದಿರಾಳಿಗೆ ಎರಡನೇ ಮದುವೆಯ ಒಪ್ಪಿಗೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಇದಾದ ನಂತರ ಇಲ್ಲಿಗೇನಾಗ್ತದೆ, ಪ್ರತಿದಿನ ಮೊಹಮ್ಮದ್ ಖಾನ್ ಏನಾಗ್ತಿದ್ದಾರೆ ಅಂತ ಹೇಳಿದ್ರೆ ಕಾಯಿಲೆಗೆ ಒಳಗಾಗ್ತಾ ಹೋಗ್ತಾ ಇದ್ದಾರೆ. ಕಾಯಿಲೆಗೆ ಒಳಗಾಗಿರೋದ್ರಿಂದ ಇವಾಗ ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಜಮೀಲೆಯನ್ನ ಮನೆ ಕರೆಸ್ಕೊಳ್ತಾರೆ. ಸೊ ಅಂದ್ರೆ ತಂದೆ ಆಗ್ಲೋ ಈಗ್ಲೋ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಸೊ ಜಮೀಲೆ ಬಂದಾಗ್ಲೂ ಕೂಡ ಏನಾದ್ರೂ ಸ್ವಲ್ಪ ಸಮಾಧಾನವನ್ನ ಪಡ್ಕೊಳ್ತಾರೇನೋ ಅಂತ ಹೇಳಿ ಅವಳು ಕೂಡ ಬರ್ತಾಳೆ. ಬಂದಾದ್ಮೇಲೆ ತನ್ನ ತಂದೆಯನ್ನ ಮಾತಾಡಿಸ್ತಾಳೆ, ಯಾಕೆ ಏನಾಯ್ತು ಅಂತ ಹೇಳಿ ಆರೋಗ್ಯವನ್ನು ವಿಚಾರಿಸ್ಕೊಳ್ತಾಳೆ. ಎಲ್ಲ ವಿಚಾರಿಸ್ಕೊಂಡ ಮೇಲೆ ತಂದೆಯ ದೇಹವನ್ನ ನೋಡ್ಕೊಂಡು ಅವಳು ಕೂಡ ಬೇಜಾರಾಗಿ ಬರ್ತಾಳೆ. ಇಲ್ಲಿ ಜಮೀಲೆಯ ಮುಖವನ್ನು ನೋಡಿ ಬಂದಿರತಕ್ಕಂಥದ್ದು ಗೊತ್ತಾದಾಗ ನಾದಿರಾ ತಾನು ಕಟ್ತಾ ಇರ್ತಕ್ಕಂಥ ಬೀಡಿ ಸೊಪ್ಪನ್ನ ಕೆಳಗೆ ಇಟ್ಬಿಟ್ಟು ಜಮೀಲೆಯನ್ನು ನೋಡಿ ಅವಳಿಗೂ ಕೂಡ ಖುಷಿ ಆಗ್ತದೆ. ಖುಷಿ ಆದಮೇಲೆ ಇಬ್ರು ಕೂಡ ಕುತ್ಕೊಂಡು ಮಾತಾಡಕ್ಕೆ ಅಂತ ಹೇಳಿ ಮುಂದಾಗ್ತಾ ಹೋಗ್ತಾರೆ. ಆಗ ನಾದಿರಾ ತನ್ನ ತಂಗಿಯನ್ನ ನೋಡ್ತಾ ಹೋಗ್ತಾಳೆ, ಅಡಿಯಿಂದ ಮುಡಿಯವರೆಗೂ ನೋಡ್ತಾಳೆ. ತನ್ನ ಮುಖ ಅಂದ್ರೆ ಅವಳ ಮುಖ ಕೆನ್ನೆ ಎಲ್ಲವೂ ಕೂಡ ಒಳಗಡೆ ಹೋಗಿರೋದನ್ನು ನೋಡ್ತಾಳೆ. ಅದಾಗೆ ಹಾಗೆ ನೋಡ್ತಾ ಇರ್ಬೇಕಾದಾಗ ಕೈಗಳಲ್ಲಿರ್ಬೇಕಾಗಿರ್ತಕ್ಕಂಥ 4 ಚಿನ್ನದ ಬಳೆಗಳಲ್ಲಿ ಆ 2 ಚಿನ್ನದ ಬಳೆಗಳಿದೆ, ಇನ್ನೆರಡು ಚಿನ್ನದ ಬಳೆಗಳು ಎಲ್ಲೋದ್ವು ಅಂತ ಹೇಳಿ ಅವಳು ಕೇಳ್ಕೊತಾಳೆ. ಏನಾಯ್ತು ಹೇಳು, ಏನಾಯ್ತು ಹೇಳು ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅವಾಗ ಜಮೀಲೆ ಹೇಳ್ತಾಳೆ, ನನಗೆ ನಾದ್ನಿ ಅಂತ ಒಬ್ಳಿದ್ದಾಳೆ ಮುನೀರಾ ಅಂತ ಹೇಳಿ, ಅವಳಿಗೆ ಮದುವೆ ಮಾಡಬೇಕಾದಾಗ ನಮ್ಮ ಅತ್ತೆ ಮಾವ ಏನು ಮಾಡಿದ್ರು ಅಂತ 4 ಬಳೆ ಕೊಡ್ತೀವಿ ಅಂತ ಹೇಳಿ ಹೇಳ್ಬಿಟ್ಟಿದ್ರು. ಆವಾಗ ಮದುವೆ ಟೈಮಲ್ಲಿ 2 ಬಳೆಗಳನ್ನು ಕೊಟ್ಟಿದ್ರು, ಇವಾಗ ಬಳೆ ಕೊಟ್ಟಿಲ್ಲ, ಮಗು ಮಕ್ಕಳೆಲ್ಲ ಆದಮೇಲೆ ಇವಾಗ ಅವಳನ್ನ ತನ್ನ ತಂದೆ ಮನೆಗೆ ಹೋಗಿ ತಗೊಂಬ, ಇಲ್ಲಾಂದ್ರೆ ಬರಲೇಬೇಡ ಅಂತ ಹೇಳಿ ಕಳಿಸ್ಯಾರೆ. ಸೊ ಅವರನ್ನ ಮತ್ತೆ ನಾನು ಕಳಿಸ್ಬೇಕು ಅಂತ ಹೇಳಿದ್ರೆ 2 ಬಳೆಗಳನ್ನ ಕೊಡಲೇಬೇಕಾಗಿತ್ತು. ಅದಕ್ಕೆ ನನ್ನ ಅತ್ತೆ ಬಂದ್ಬಿಟ್ಟು ನನ್ನ ಹತ್ರ ಕೇಳಿದ್ರು, ನೀನು ಯಾಕೆ ಕೊಟ್ಟೆ ಅಂತ ಕೇಳಿದೆ. ನಾನು ಕೊಡಲ್ಲ ಅಂತಲೇ ಹೇಳಿದೆ. ಆವಾಗ ಮನೆಯವರು ಅಂದರೆ ನನ್ನ ಯಜಮಾನನು ಬಂದ್ಬಿಟ್ಟು ಅವನು ಕೇಳ್ದ, ಈ ಥರ ಕೊಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಇನ್ನೇನು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಕೊಟ್ಟೆ ಅಂತ ಹೇಳ್ತಾರೆ. ಇದು ಎಷ್ಟು ಕಷ್ಟಪಟ್ಟು ತಾಯಿ ನಮಗೆ ಮಾಡಿಸ್ಕೊಟ್ಟಿರ್ತಕ್ಕಂಥದ್ದು. ಸೊ ಅದನ್ನ ಇಷ್ಟು ಆರಾಮಾಗಿ ನಾವು ಕೊಟ್ಬಿಟ್ವಲ್ಲ, ಇಂಥದ್ರಲ್ಲಿ ಏನು ಸುಖ ಇದೆ, ಅಲ್ಲೋಗಿ ಇದೆಲ್ಲವನ್ನ ಕಳ್ಕೊಳ್ತಕ್ಕಂಥ ಸುಖನ ಅಂತೇಳಿ. ಅದಕ್ಕೆ ತಂಗಿ ಮತ್ತೆ ಜಮೀಲೆ ನಾದಿರಾಗೆ ಕೇಳ್ತಾಳೆ, ಸುಖ ಅಂದ್ರೆ ಏನು ಅಂತ ಹೇಳಿ. ಅವಾಗ ಹೇಳ್ತಾಳೆ, ನಾನು ಬೀಡಿ ಕಟ್ಟಿದ್ರೆ ಅಲ್ಲೂ ಹೊಟ್ಟೆ ತುಂಬಬೇಕು, ಇಲ್ಲೂ ಹೊಟ್ಟೆ ತುಂಬ್ತಾ ಇತ್ತು. ಇಲ್ಲಿ ಬೀಡಿ ಜೊತೆ ಅಲ್ಲಿ ಬೀಡಿ ಜೊತೆ ಮನೆ ಕೆಲಸನೂ ಕೂಡ ಮಾಡಬೇಕು, ಇಲ್ಲಿ ಮನೆ ಕೆಲಸ ಅಮ್ಮ ಮಾತ್ರ ಮಾಡ್ತಾ ಇಲ್ಲ, ಇದೊಂದು ಬಿಟ್ರೆ ಇನ್ನೇನು ಕೂಡ ಇಲ್ಲ. ಇಂಥ ಪರಸುಖಕ್ಕೋಸ್ಕರ ನಾವು ಬೇರೆ ಮದುವೆ ಆಗಿ ಹೋಗಬೇಕಾಗಿತ್ತಾ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ಬೇಕಾದಾಗ ಫಾತಿಮಾ ಒಳಗಡೆ ಮನೆಗೆ ಬರ್ತಾ ಇರ್ತಕ್ಕಂಥ ಅಳಿಯನಿಗೆ ರಾತ್ರಿಗೆ ಅಂತ ಹೇಳಿ ಕೋಳಿ ಸಾರನ್ನ ಮಾಡ್ತಾ ಇರ್ತಾಳೆ. ಆ ಟೈಮಲ್ಲಿ ಜಮೀಲೆ ಹೇಳ್ತಾಳೆ, ನನಗೆ ಸಾಂಬಾರನ್ನ ಸ್ವಲ್ಪ ಕೊಂಚ ಮೆಣಸಿನನ್ನು ಸಾರು ತೆಗೆದಿಡು, ತೆಂಗಿನಕಾಯಿ ಸೇರಿಸ್ಬೇಡ ಅಂತ ಹೇಳ್ತಾರೆ. ಆ ತಕ್ಷಣಕ್ಕೆ ಇವಳಿಗೆ ಏನೋ ಖುಷಿ ಆಗತ್ತೆ, ಏನು ಏನು ಈ ಥರ ಕೇಳ್ತಾ ಇದೆಯಲ್ಲ ಅಂತ ಹೇಳಿ, ಏನೋ ಬಚ್ಚಿಟ್ಕೊಂಡಿದ್ಯಾ ಒಳಗಡೆ ಅಂತ ಹೇಳಿ, ಓ ಹೌದಾ, ನಾನು ದೊಡ್ಡಮ್ಮ ಆಗ್ತಾ ಇದ್ದೀನಿ ಅಂತ ಹೇಳಿ ನಾದಿರನ್ಗೆ ಒಂದು ಸ್ವಲ್ಪ ಖುಷಿ ಆಗತ್ತೆ. ಆ ತಕ್ಷಣಕ್ಕೆ ಇಬ್ಬರನ್ನು ಕೂಡ ನೋಡ್ತಾ ಇರಬೇಕಾದಾಗ ಹಾಗೆ ಅವಳ ಕೈಯನ್ನು ಅವಳು ನೋಡ್ತಾ ಇರ್ತಾಳೆ. ಆ ಬಳೆಗಳನ್ನು ನೋಡ್ತಾ ಇರಬೇಕಾದಾಗ ಮತ್ತೆ ನಾದಿರಾಗೆ ತನ್ನ ಹಳೆಯ ನೆನಪು ಬರ್ತದೆ. ಏನ ನೆನಪು ಅಂತ ಹೇಳಿದ್ರೆ, ಜೈನಾಬಿ ಒಂದ್ಸಲ ಅವ್ರ ಮನೆಯಲ್ಲಿ ಅವರಿಗೆ ಬೆಳ್ಳಿಯ ಚೈನ್ ಮಾಡಿಸಿರ್ತಾರೆ, ಅದನ್ನ ತಂದು ನಾದಿರಾಗೆ ತೋರಿಸ್ತಾಳೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ. ಅವಳು ಕೂಡ ಹೌದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಬಂದು ತನ್ನ ಅತ್ತೆ ಹತ್ರ ಹೇಳ್ತಾಳೆ. ಏನು ಅಂತ ಹೇಳಿದ್ರೆ, ಈ ತರ ಜೈನಾಬಿ ಚೈನನ್ನ ತೋರಿಸೋದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಆ ತಕ್ಷಣಕ್ಕೆ ಮಧ್ಯಾಹ್ನ ಊಟಕ್ಕೆ ಬಂದಿರತಕ್ಕಂಥ ರಶೀದ್ ಹತ್ರನೂ ಕೂಡ, ರಾತ್ರಿ ಊಟಕ್ಕೆ ಬಂದಿರತಕ್ಕಂಥ ರಶೀದ್ ಹತ್ರನೂ ಕೂಡ ಹೇಳ್ತಾರೆ, ಸೊ ಪಕ್ಕದ ಮನೆ ಜೈನಾಬಿ ಹತ್ರ ಒಂದು ಚಿನ್ನ ಚೈನ್ ಅಲ್ಲ, ಬೆಳ್ಳಿಯ ಚೈನು ಚೆನ್ನಾಗಿದೆ ಅಂತ ಹೇಳಿ ನನ್ನ ಸೊಸೆ ಹೇಳ್ತಾ ಇದ್ಲು, ಅವಳಿಗೂ ಕೂಡ ಕಾಲ್ಗೊಂದು ಚೈನನ್ನ ಮಾಡ್ಸೋಣವಾ ಅಂತ ಹೇಳಿ. ಆ ತಕ್ಷಣಕ್ಕೆ ದುಡ್ಡು ಎಲ್ಲಿದೆ ನನಗೆ ಅಂತ ಹೇಳಿ ಅವ್ನು ಹೇಳ್ತಾನೆ, ನಿನ್ನನ್ನು ಯಾರು ದುಡ್ಡು ಕೇಳಿದ್ದು, ನಮ್ಮ ಮನೇಲಿ 2 ಓತಗಳಿದ್ದಾವಲ್ಲ, ಅವೆರಡನ್ನ ಮಾರಿ ಬಂದಿರತಕ್ಕಂಥ ದುಡ್ಡಲ್ಲಿ ನೀನು ಚೈನನ್ನ ಮಾಡಿಸು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಚೈನನ್ನ ಮಾಡಿಸ್ಕೊಂಡು ಬರ್ತಾನೆ. ರಾತ್ರಿ ಮಾರನೇ ದಿನ ರಾತ್ರಿ ಊಟ ಆದಮೇಲೆ ಬೆಡ್ ಮೇಲೆ ಕೂತಿರ್ತಾನೆ. ಅವಾಗ ಅವಳು ಬರ್ತಾಳೆ. ಅವಾಗ ಬಂದು ತೋರಿಸಿದ್ಮೇಲೆ ಚೈನನ್ನ ತೋರಿಸ್ತಾರೆ. ಯಾಕೆ ಈ ಚೈನ್ ತಂದ್ರಿ ಅಂತ ಹೇಳಿ ಅವರು ಹೇಳ್ತಾರೆ.
ಈ ಬೆಳ್ಳಿ ಚೈನನ್ನು ಮಾಡಿಸ್ಕೊಟ್ಟಿದ್ದಕ್ಕೆ ನೀನು ನನಗೇನು ಕೊಡ್ತೀಯಾ ಅಂತ ಹೇಳಿ. ಅವಾಗ ಅವಳು ಅವನ ಎದೆ ಮೇಲೆ ತಲೆ ಇಟ್ಟು ಬಡಿತವನ್ನು ಆಲಿಸ್ಕೊಳ್ತಾ ಇದ್ದಾಗ, ನನ್ನಲ್ಲಿ ಏನಿದೆ ನಿಮಗೆ ಕೊಡಲು ಅಂತ ಅವನು ಕೇಳ್ತಾ, ನಿನ್ನಲ್ಲಿದ್ದ ಈ ಪ್ರಪಂಚದಲ್ಲಿ ಏನೇನೂ ಇಲ್ಲ, ನಿನ್ನ ಹತ್ರ ಎಲ್ಲವೂ ಕೂಡ ಇದೆ, ಆದರೆ ನೀನು ಜಿಪ್ಪಣೆ ಅದನ್ನು ಕೊಡೋದಕ್ಕೆ ಮುಂದಾಗ್ತಾ ಇಲ್ಲ ಅಂತ ಹೇಳಿ ಅವಳು ಹೇಳ್ತಾಳೆ. ಆವಾಗ ನಿಧಾನಕ್ಕೆ ಅವಳು ಹೇಳ್ತಾಳೆ, ನೀವು ಮತ್ತೆ ಅತ್ತೆ ಎಂದೆಂದಿಗೂ ನನ್ನನ್ನು ಹೀಗೆ ನಡೆಸ್ಕೊಂಡ್ರೆ ಸಾಕು, ನನಗೆ ಇನ್ನೇನೂ ಕೂಡ ಬೇಕಾಗಿಲ್ಲ ಅಂತ ಹೇಳಿ ಅವನ ಜೊತೆ ಮಾತಾಡ್ತಾಳೆ. ಮಾತಾಡ್ತಾ ಇರೋದನ್ನ ನೆನಪು ಮಾಡ್ಕೊಳ್ತಾ ಇರಬೇಕಾದಾಗ ಪಕ್ಕದಲ್ಲಿರ್ತಕ್ಕಂಥ ತಂಗಿ ಅವಳನ್ನ ಎಚ್ಚರ ಮಾಡ್ಬಿಟ್ಟು, ಅಕ್ಕ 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 ಎಲ್ಲಿದ್ದೆ ಇಷ್ಟೊತ್ತು ಅಂತ ಅವಳು ಕೇಳ್ತಾಳೆ. ಇನ್ನೆಲ್ಲಿದ್ದ, ಕಾವಳಿಗೆ ಹೋಗಿದ್ದೆ ಅಂತ ಹೇಳಿ ಅವಳು ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ನಾದಿರಾ ಕಣ್ಣು ಬತ್ತು ಹೋಗಿತ್ತು, ನೀನು ಯಾಕೆ ನೊಂದ್ಕೊಳ್ಳುತ್ತಿ, ಅವೆಲ್ಲ ಸರ್ವಶಕ್ತ ದೇವರು ಮಾಡಿರ್ತಕ್ಕಂಥ ಕಾರ್ಯ, ಇವೆಲ್ಲವನ್ನು ನೋಡಬೇಕಾಗತ್ತೆ, ಅನುಭವಿಸ್ಬೇಕಾಗತ್ತೆ ಅಂತ ಹೇಳಿ. ಸರಿ ಆಯಿತು, ಇನ್ನೇನು ಈ ಹಣೆ ಬರವನ್ನು ಚೇಂಜ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಅವರಿಬ್ಬರು ಊಟಕ್ಕೆ ಅಂತ ಹೇಳಿ ಕೂತ್ಕೊಂಡು ಊಟ ಮಾಡ್ಕೊಂಡು ಹೋಗಿ ಮಲ್ಕೊಳ್ಳೋಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಲ್ಲೇ ನದಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಮದುವೆ ದಿಬ್ಬಣದ ಸೌಂಡ್ ಬರುತ್ತೆ. ಆ ಸೌಂಡ್ ಬಂದಾಗ ಇಬ್ಬರು ಕೂಡ ಅಲ್ಲಿ ನದಿ, ಚಂದ್ರಗಿರಿ ನದಿ ಹತ್ರಕ್ಕೆ ಬಂದು ಕೂತ್ಕೊಳ್ತಾರೆ. ಒಂದು ಬೋಟಲ್ಲಿ ಗಂಡಸರು, ಇನ್ನೊಂದು ಬೋಟಲ್ಲಿ ಹೆಂಗಸರು ಕೂತ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲೊಂದು ಕತೆ, ಆ ಕಥೆಯನ್ನ ಅವರ ತಾಯಿ ತುಂಬಾ ಸುಂದರವಾಗಿ ವರ್ಣಿಸಿ ಹೇಳ್ತಾ ಇರ್ತಾಳೆ. ಆ ಕಥೆಯು ಕೂಡ ಇವಳಿಗೂ ಕೂಡ ಇಷ್ಟ ಇರುತ್ತೆ. ಅಂದ್ರೆ ವಿರಹದಲ್ಲಿರ್ತಕ್ಕಂಥ ಹೆಂಡತಿಯನ್ನ ಮತ್ತೆ ತನ್ನ ಗಂಡ ಹೋಗಿ ಸೇರ್ತಕ್ಕಂಥ ಕಥೆಯನ್ನ ಫಾತಿಮಾ ಅದ್ಭುತವಾಗಿ ವರ್ಣಿಸಿ ಹೇಳ್ತಾ ಇರ್ತಾಳೆ. ಆ ಕಥೆಯನ್ನ ಕೇಳಿಸ್ಕೊಂಡಾಗ ಇವಳಿಗೂ ಕೂಡ ಇಷ್ಟ ಆಗ್ತಾ ಇರತ್ತೆ. ಸೊ ಅಂಥ ಸಂದರ್ಭ ಯಾಕೆ ಬರುತ್ತೆ ಅಥವಾ ಆ ರೀತಿ ಯಾಕೆ ಆಗ್ಬೇಕು ಅಂತ ಹೇಳಿ. ಸರಿ, ಆ ತಕ್ಷಣ ಹಿಂಗೆ ಯೋಚನೆ ಮಾಡ್ತಾ ಇರ್ಬೇಕಾದಾಗ ತಂಗಿಯೇ ತನ್ನ ಭಾವನ ಬಗ್ಗೆ ಮಾತಾಡ್ತಾ ಹೋಗ್ತಾಳೆ. ಜಮೀಲೆ ಅಕ್ಕನ ಪಕ್ಕಕ್ಕೆ ಬಂದು, ಅಕ್ಕ ಭಾವ ಎಷ್ಟು ಒಳ್ಳೆಯವರಲ್ವಾ, ಅವ್ರಿನ್ನೂ ಬೇರೆ ಮದುವೆ ಆಗಿಲ್ಲಂತೆ ಅಂತ ಹೇಳಿ ಮೆಲ್ಲಗೆ ನಿಧಾನಕ್ಕೆ ಮಾತಾಡ್ತಾಳೆ. ಆ ತಕ್ಷಣ ಅವಳಿಗೂ ಖುಷಿ ಆಗತ್ತೆ. ತಂಗಿಯನ್ನ ತಪ್ಕೊಂಡು ಹಗಲಿನ ಮಗವಿ ಅಂದ್ರೆ ದುಃಖ ಅನ್ನೋದನ್ನ ತೋಡ್ಕೋಬೇಕು ಅಂತ ಹೇಳಿ ಅವಳ ಹತ್ರ ಮಾತಾಡ್ಕೊಳ್ತಾ ಅಳ್ತಾ ಹೋಗ್ತಾ ಇರ್ತಾಳೆ. ಆದ್ರೆ ತಂಗಿಗೆ ಇಲ್ಲಿವರೆಗೂ ಕೂಡ ಎರಡನೇ ಮದುವೆ ಬಗ್ಗೆ ಏನೂ ಕೂಡ ಗೊತ್ತಿರೋದಿಲ್ಲ. ಅವಾಗ ಈ ವಿಚಾರ ಗೊತ್ತಾಗುತ್ತೆ, ಹೊಸ ಮನೆ ಸಲೀಂ ಜೊತೆಗೆ ನಾನು ಮದುವೆಯನ್ನ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದ ತಕ್ಷಣ ಆ ಮುತ್ಕುನ್ಗೇನು ಇವಾಗ ಮದುವೆ ಆಗ್ತಕ್ಕಂಥ ಹುಚ್ಚಿಡ್ದಿದ್ಯಾ, ಹೆಂಡತಿ ವರ್ಷಕ್ಕೊಮ್ಮೆ ಹೆರ್ತಾ ಕಾಯಿಲೆಯಿಂದ ನರಳುತ್ತಿದ್ರೆ ಇನ್ನೂ ಈ ತತ್ತಿಂತವನು ನಿನ್ ಮೇಲೆ ಕಣ್ಣಿಟ್ಟಿದ್ದಾನ, ರಶೀದ್ ನೋಡನೆ ಪುನಃ ಅಂದ್ರೆ ಮದುವೆ ಆಗ್ಬೇಕು ಅಂತ ಹೇಳಿದ್ರೆ ಇನ್ನೊಂದು ಮದುವೆ ಆಗ್ಬೇಕಾಗತ್ತೆ ಅನ್ನೋ ಒಂದು ವಿಚಾರವೂ ಕೂಡ ಅವಾಗ ಗೊತ್ತಾಗತ್ತೆ. ಅವಾಗ ತಂಗಿ ಹೇಳ್ತಾಳೆ, ಅಕ್ಕ ನಿನ್ಗೇನಾದ್ರು ಧೈರ್ಯ ಇತ್ತು ಅಂತ ಹೇಳಿದ್ರೆ ಈ ತಕ್ಷಣ ಭಾವನ ಬಳಿಗೆ ನೀನು ಹೇಗಾದ್ರೂ ಮಾಡಿ ಹೊರಟೋಗ್ಬಿಡು, ಇಲ್ಲಿರೋದಕ್ಕೆ ಹೋಗ್ಬೇಡ ಅಂತ ಹೇಳಿ. ಅವಾಗ ಅವಳೇ ಹೇಳ್ತಾಳೆ, ನಾವು ಮುಸ್ಲಿಂ ಸಮುದಾಯದಲ್ಲಿರ್ತಕ್ಕಂಥ ಹೆಣ್ಮಕ್ಳಾಗಿರೋದ್ರಿಂದ ನಿಯಮಗಳನ್ನ ಮೀರೋದಕ್ಕಾಗತ್ತಾ ಅಂತ ಹೇಳಿ. ಅವಾಗ ಹೌದಾ ಅಂತ ಹೇಳಿ, ಅಕಸ್ಮಾತ್ ಆ ಥರ ಏನಾದರೂ ಆಯ್ತು ಅಂತ ಹೇಳಿದ್ರೆ ನಮ್ಮನ್ನ ಬೆಂಕಿಯಲ್ಲಿ ಹಾಕಿ ಸುಡ್ತಾರೆ ಅಂತ ಹೇಳಿ ಮೌಲ್ಯಾರರೇ ಹೇಳಿಲ್ವಾ, ಅವೆಲ್ಲ ಮಾಡೋಕ್ಕಾಗತ್ತಾ ಅಂತ ಹೇಳಿ ಅವಳು ಹೇಳಿದ್ಮೇಲೆ ಅವಳು ಕೂಡ ಸಮಾಧಾನವಾಗಿ ಆಗ್ತಾಳೆ. ಸೊ ಹೀಗೆ ಮಾತಾಡ್ತಾ ಇರಬೇಕಾದಾಗ ಈ ವಿಚಾರದಲ್ಲಿ ಮಧ್ಯದಲ್ಲಿ ಒಂದು, ಈಗ ಎರಡನೇ ಮದುವೆ ಆಗಿ ಎರಡನೇ ಗಂಡನ ಮೂಲಕವಾಗಿ ನಾವೇನಾದ್ರು ಗರ್ಭಿಣಿ ಆದ್ವಿ ಅಂತ ಹೇಳಿದ್ರೆ ಮುಂದೇನು, ಈಗ ತಲಾಕ್ ಪಡ್ಕೊಂಡಿರ್ತೀವಿ, ಆ ತಲಾಕ್ ಪಡ್ಕೊಂಡ್ಮೇಲೆ ಮತ್ತೆ ಇವಾಗ ಏನ್ ಮಾಡೋದು, ಮೊದಲನೇ ಗಂಡನ ಸೇರಕ್ಕಾಗತ್ತೆ, ಎರಡನೇ ಗಂಡನ ಸೇರಕ್ಕಾಗತ್ತೆ, ಈ ಒಂದು ವಿಚಾರ ಅವರಿಗೆ ಡೌಟ್ ಬಂದ್ಬಿಡುತ್ತೆ. ಅದನ್ನ ಫಾತಿಮಾ ಹತ್ರ ಕೇಳ್ತಾಳೆ. ಫಾತಿಮಾ ಹತ್ರ ಬಂದು ಕೇಳಿದಾಗ ಅವಳು ಕೂಡ ನಮ್ಮ ಊರಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಸಂದರ್ಭ ಉಂಟಾಗಿತ್ತು ಅಂತ ಹೇಳಿ ಅವಳು ಕೂಡ ಹೇಳೋದಕ್ಕೆ ಮುಂದಾಗ್ತಾಳೆ. ಏನು ಅಂತ ಹೇಳಿದ್ರೆ, ಅವರ ಊರಲ್ಲೊಬ್ಬ ಜುಲೇಖಾ ಅಂತ ಹೇಳಿ ಒಬ್ಳು ಹೆಂಗಸಿದ್ಲು.
ಜುಲೇಖಾ ಅಂತ ಹೇಳಿ ಹೆಂಗಸು. ಆ ಜುಲೇಖಾ ಹೆಂಗಸು ಅವಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ತನ್ನ ಗಂಡನ ನಡುವೆ ಇರಲಿಲ್ಲ. ಬಟ್ ಗಂಡನೇ ಏನ್ ಮಾಡ್ಕೊಂಡಿದ್ದ ಅಂತ ಹೇಳಿದ್ರೆ, ಇವಳು ತಪ್ಪು ಮಾಡಿದ್ದಾಳೆ ಅಂತ ಹೇಳಿ ಅವಳ ಮೇಲೆ ಅಪವಾದಗಳನ್ನ ಒರೆಸೋದ್ರ ಮೂಲಕವಾಗಿ ಅವಳಿಂದ ನಾನು ದೂರ ಆಗಬೇಕು ಅಂತ ಹೇಳಿ ತಲಾಕನ್ನ ಕೊಟ್ಟ. ಸೊ ಆಮೇಲೆ ಅವನಿಗೆ ಅರ್ಥ ಆಗತ್ತೆ, ನನ್ನ ಹೆಂಡತಿ ತಪ್ಪನ್ನ ಮಾಡಿಲ್ಲ ಅಂತ ಹೇಳಿ. ಇವಾಗ ಮತ್ತೆ ಅವಳನ್ನೇ ಸೇರ್ಬೇಕು ಅಂತ ಹೇಳಿದ್ರೆ ಎರಡನೇ ಮದುವೆಯನ್ನ ಮದುವೆ ಆಗ್ಬೇಕು. ಸೊ ಅವಾಗ ಜುಲೇಖಾ ಏನ್ ಮಾಡ್ತಾಳೆ, ನಾನೇನಕ್ಕೂ ತಪ್ಪು ಮಾಡಿಲ್ಲ, ನನಗೆ ಅವನು ಡಿವೋರ್ಸ್ ಅನ್ನ ಕೊಟ್ಮೇಲೆ ನಾನು ಯಾಕೆ ಮತ್ತೆ ಅವನ ಹತ್ರಕ್ಕೆ ಹೋಗ್ಬೇಕು, ಬೇಡ, ನಾನು ಆಗೋದಿಲ್ಲ ಅಂತ ಹೇಳಿ ಅವಳ ಹಠವನ್ನ ಹಿಡಿತಾಳೆ. ಹಠವನ್ನ ಹಿಡಿದ ಮೇಲೆ ಮನೆಯವರು ಎಲ್ಲರೂ ಬಂದು ಅವಳನ್ನ ಒಪ್ಪಿಸ್ತಾರೆ. ಸರಿ ಆಯ್ತು ಮದುವೆ ಆಗೋಣ ಅಂತ ಹೇಳಿ ಒಪ್ಕೋತಾರೆ. ಆಮೇಲೆ ಮಾರನೇ ದಿನ ಈ ತರ ಎರಡನೇ ಮದುವೆಗೆ ರೆಡಿ ಮಾಡ್ಕೋತಾರೆ. ರೆಡಿ ಮಾಡ್ಕೊಂಡ್ಮೇಲೆ ಆ ಎರಡನೇ ಗಂಡನ ಜೊತೆ ಒಂದು ದಿನದ ರಾತ್ರಿಗೆ ಅವರನ್ನ ಒಂದು ಕೋಣೆಗೆ ಕಳಿಸ್ತಾರೆ. ಕೋಣೆಗೆ ಕಳಿಸಿದ್ಮೇಲೆ ಬೆಳಗ್ಗೆ ಹೋಗಿ ಎಲ್ಲರೂ ಕೂಡ ಕದವನ್ನ ತಟ್ಟು ನೋಡಿದ್ರೆ ಅವರು ಮನೆಯ ಒಳಗಡೆನೇ ಇರಲಿಲ್ಲ. ಆಮೇಲೆ 3-4 ದಿನಗಳು ಅಥವಾ ಒಂದು ವಾರ ಕಳ್ಕೊಂಡ್ಮೇಲೆ ನೋಡಿದ್ರೆ ಎರಡನೇ ಗಂಡನ ಜೊತೆ ಅವಳು ಏನು ಸಂಸಾರವನ್ನ ನಡೆಸ್ಕೊಂಡೇ ಹೋಗ್ತಾ ಇದ್ರು ಅಂತ ಹೇಳಿ. ಅವಾಗ ಜಮೀಲಾ ಒಂದು ಮಾತನ್ನು ಕೇಳಿ, ಹಾಗಾದ್ರೆ ಮೊದಲನೇ ಗಂಡ ಏನಾದ? ಸೊ ಈ ಒಂದು ಕ್ವಶನ್ಗೆ ಆನ್ಸರ್ ಅವ್ರ ಅಮ್ಮನ ಹತ್ರ ಸಿಕ್ಲಿಲ್ಲ. ಅದಕ್ಕೆ ಅವರು ಹೋಗಿ ತನ್ನ ಗಂಡನ ಹತ್ರ ಕೇಳ್ಕೊತಾರೆ. ಸೊ ತನ್ನ ಗಂಡನ ಹತ್ರನೂ ಕೂಡ ಅವರಿಗೆ ಗೊತ್ತಾಗೋದಿಲ್ಲ. ಅವಾಗ ಅವನು ಕೂಡ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಕಾದರನ್ನ ಮನೆ ಕರೆಸ್ಕೋತಾನೆ. ಕಾದರನ್ನ ಮನೆ ಕರೆಸ್ಕೊಂಡ್ಮೇಲೆ, ನೋಡಪ್ಪ, ಪ್ರತಿದಿನ ಈಗ ಎರಡನೇ ಮದುವೆ ಮಾಡ್ಬೇಕು ಅಂತ ಹೇಳಿ ಪ್ರತಿದಿನ ಒಂದಲ್ಲ ಒಂದು ಸಮಸ್ಯೆಗಳು ಅನ್ನೋದು ಬೆಳಿತಾನೆ ಇದ್ದಾವೆ, ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ. ಅದಕ್ಕೆ ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕಾದರ್ ಹತ್ರಕ್ಕೆ ಹೇಳ್ಬಿಟ್ಟು, ನೋಡಪ್ಪ ಈ ತರ ಒಂದು ಸಮಸ್ಯೆ ಇದೆ, ಈ ಸಮಸ್ಯೆಗೆ ನೀವು ಮಣಿಪುರಕ್ಕೆ ಹೋಗಿ ದೊಡ್ಡ ಮೌಲ್ಯಗಳು ಅಥವಾ ಕಾಜಿ ಹತ್ರ ಹೋಗ್ಬಿಟ್ಟು ಕೇಳ್ಕೊಂಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಆಯ್ತು ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಮಣಿಪುರದಿಂದ ದೊಡ್ಡ ಮಸೀದಿ ಹತ್ರಕ್ಕೆ ಅವ್ನು ಬರ್ತಾನೆ. ಆ ದೊಡ್ಡ ಮಸೀದಿಗೆ ಬಂದು ವಸೂಲು ಮಾಡ್ಕೊಂಡು ಒಳಗೆ ಬರ್ತಾನೆ. ಒಳಗೆ ಬಂದ ಅಷ್ಟೊತ್ತಿಗಾಗ್ಲೇ ನಮಾಜ್ ಆಗಿರುತ್ತೆ. ನಮಾಜ್ ಆದ್ಮೇಲೆ ಅವರು ಅಲ್ಲಿರ್ತಕ್ಕಂಥ ಕಾಜಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕುರಾನನ್ನ ಓದ್ಬಿಟ್ಟು ಬರೋವರೆಗೂ ವೇಟ್ ಮಾಡ್ಬೇಕು ಅಂತ ಹೇಳಿ ಅವನು ಅಲ್ಲಿ ವೇಟ್ ಮಾಡ್ಕೊಂಡು ಕೂತಿರ್ತಾನೆ. ಕೂತ್ಕೊಂಡ್ಮೇಲೆ ಅವ್ರು ಬಂದು ಕೂತ್ಕೊಳ್ತಾರೆ. ಅವಾಗ ಇವನು ಕಾದರು ಹೋಗಿ ಮಾತಾಡಿಸ್ತಾನೆ, ನನ್ಗೆ ಈ ತರ ಒಂದು ಸಮಸ್ಯೆ ಇದೆ, ಸಮಸ್ಯೆ ಪರಿಹಾರ ಬೇಕು ಅಂತ ಹೇಳಿ. ಅದಕ್ಕೆ ಕಾದರ್ ಹೇಳದ ಮೇಲೆ ಅವರು ಹೇಳೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಏನು ಆ ಸಮಸ್ಯೆಗೆ ಪರಿಹಾರ ಅಂತ ಹೇಳಿದ್ರೆ, ನಮ್ ಜನರಿಗೆ ಬುದ್ಧಿ ಇಲ್ಲ, ಕುರಾನ್ ಯಾರು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. 3 ಬಾರಿ ತಲಾಕ್ ಅಂತ ಹೇಳೋ ಅರ್ಥ ಏನು, ಒಂದು ಬಾರಿ ಹೇಳೋದಲ್ಲ, 3 ತಿಂಗಳಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಆ ತಲಾಕನ್ನ ಹೇಳ್ತಾ ಹೋಗಬೇಕು. 3 ಅವಕಾಶಗಳನ್ನ ನಮಗೆ ಕೊಟ್ಟಿರ್ತಾರೆ, 3 ಅವಕಾಶಗಳನ್ನ ನಾವು ಸರಿಯಾಗಿ ಬಳಸ್ಕೋಬೇಕು. ಮೊದಲ ಒಂದು ಅಂದ್ರೆ ಒಂದು ತಲಾಕ್ ಹೇಳಿದ್ಮೇಲೆ ಮತ್ತೆ ಇನ್ನೊಂದು ತಿಂಗಳು ಇಬ್ರು ಒಟ್ಟಾಗಿ ಸಂಸಾರವನ್ನು ನಡೆಸಬೇಕು. ಅವಾಗ್ಲೂ ಸರಿ ಇಲ್ಲ ಅಂದ್ರೆ ಎರಡನೇ ತಲಾಕ್ ಹೇಳ್ಬೇಕು. ಅದಾದ್ಮೇಲೆ ಮತ್ತೆ ಇನ್ನೂ ಒಂದು ತಿಂಗಳು ಜೊತೆಲಿರ್ಬೇಕು. ಅವಾಗ್ಲೂ ಕೂಡ ಏನೋ ಅವರಿಬ್ಬರ ನಡುವೆ ಸಂಬಂಧ ಸರಿಯಾಗ್ಲಿಲ್ಲ ಅಂತ ಹೇಳಿದ್ರೆ ಮೂರನೇ ತಲಾಕನ್ನ ಹೇಳಬೇಕು. ಅಲ್ಲಿವರೆಗೂ ಕೂಡ ಅವ್ರು ಹೇಳೋ ಹಾಗಿಲ್ಲ. ಅಕಸ್ಮಾತ್ ಎರಡನೇ ತಲಾಕ್ ಹೇಳಿದ್ಮೇಲೆ ಅವರಿಬ್ರು ಸರಿ ಆಯ್ತು ಅಂತ ಹೇಳಿದ್ರೆ ಮತ್ತೆ ಈ ತಲಾಕ್ ಅನ್ನೋದೇ ಬಿದ್ದೋಗ್ಬಿಡತ್ತೆ. ಮತ್ತೆ ಇನ್ನೊಂದ್ಸಲ ತಲಾಕ್ ಕೊಡ್ಬೇಕು ಅಂದ್ರೆ ಒಂದರಿಂದ ಮತ್ತೆ ಅವರು ಶುರು ಮಾಡ್ಕೋಬೇಕಾಗತ್ತೆ ಅಂತ ಹೇಳಿ ಹೇಳ್ತಾರೆ. ಅದಾದ್ಮೇಲೆ ಆಕೆ ಇನ್ನೊಬ್ಬಳ ಅಂದ್ರೆ ಈಗ ಮದುವೆ ಆಗಿ ಎರಡನೇದಕ್ಕೆ ಹೋಗ್ಬೇಕು ಅಂತ ಹೇಳಿದ್ಮೇಲೆ ಮತ್ತೆ ಅವನನ್ನೇ ಅವ್ನು ಸೇರ್ಬೇಕು ಅಂತ ಹೇಳಿದ್ರೆ ವಿವಾಹವಾಗಿ ಆತನೊಡನೆ ಬಾಳಲಾರದೆ ಆತನಿಂದ ತಲಾಕ್ ಪಡೆದು ಬಂದವಳಾಗಿರ್ಬೇಕು. ಮೊದಲನೇ ಗಂಡನನ್ನ ಪುನರ್ವಿವಾಹವಾಗಲು ಒಂದು ರಾತ್ರಿಗೆ ಓರ್ವವನನ್ನ ವಿವಾಹವಾಗಬೇಕೆಂಬ ನಿಯಮ ಕುರಾನ್ ವಿಧಿಸಿಲ್ಲ.
ಇದೆಲ್ಲ ಕೇಳಿಸ್ಕೊಂಡ ಮೇಲೆ ಇವೆಲ್ಲವೂ ಕೂಡ ಯಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಗಂಡಸರು ತಮ್ಮ ಸೌಕರ್ಯಕ್ಕಾಗಿ ಇದೆಲ್ಲವನ್ನ ಮಾಡ್ಕೊಂಡಿದ್ದಾರೆ. ಹಾಗೆ ಮುಂದುವರೆದು ಕೂಡ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ತಲಾಕ್ 3 ಸಲ ಹೇಳಿದ್ರು ಆ ಬಂಧನ ಕಳಚಿಯೇ ಹೋಗ್ತದೆ. ಎಲ್ಲಾ ಪಂಡಿತರು ಇದೇ ರೀತಿಯಾಗಿರ್ತಕ್ಕಂಥ ಅಭಿಪ್ರಾಯವನ್ನ ಇಟ್ಕೊಂಡಿದ್ದಾರೆ. ಇನ್ನೊಬ್ಬನನ್ನ ಮದುವೆ ಆಗ್ಲೇಬೇಕು, ಆ ಮದುವೆಯಲ್ಲಿ ಮಗು ಜನಿಸಿದ್ರೆ ಆ ಮಗುವಿಗೆ ಆ ಗಂಡನೇ ವಾರಸುದಾರನಾಗುತ್ತಾನೆ, ಮಗು ಹುಟ್ಟುವವರೆಗೆ ಅವಳು ತನ್ನ ಮೊದಲನೇ ಗಂಡನನ್ನು ವರಿಸುವುದು ಸಾಧ್ಯವಿಲ್ಲ ಅನ್ನೋ ಮಾತನ್ನ ಕೇಳಿಸ್ಕೊಂಡು ಮಾದರ್ ಮತ್ತೆ ಮುಂದುವರಿಯೋದಕ್ಕೆ ನೋಡ್ತಾನೆ. ಇಲ್ಲ ಅನ್ನೋ ಇವಾಗ ಮುಂದಕ್ಕೆ ಬೇರೆ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಎದ್ದು ಆ ಕಡೆ ಹೋಗ್ತಾರೆ. ಇಲ್ಲಿ ನಾವು ನಿಯಮಗಳನ್ನ ಪ್ರಶ್ನಿಸ್ತಕ್ಕಂತಹ ವಿಷಯ ಯಾರು ಕೂಡ ಇಲ್ಲ. ಈ ನಿಯಮಗಳನ್ನ ಮಾಡಿರ್ತಕ್ಕಂತಹ ಸಂದರ್ಭದಿಂದ ನಾವು ಈ ನಿಯಮಗಳನ್ನ ಮೀರೋದಿಕ್ಕಾಗಲ್ಲ ಅಂತ ಹೇಳಿ ಮಾತನ್ನ ಕೇಳಿಸ್ಕೊಂಡ್ ಬಂದಿರತಕ್ಕಂಥ ಖಾದರ್ ಮನೆಗೆ ಬಂದು ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಈಗ ಖಾದರ್ ಮನೆಗೆ ಬಂದು ವಿಚಾರವನ್ನ ಹೇಳ್ತಾನೆ. ಮೊಹಮ್ಮದ್ ಖಾನ್ ಕೂಡ ಅವ್ರು ಇವಾಗ ತುಂಬಾ ರೋಗ ಜಾಸ್ತಿ ಆಗ್ತಾ ಇದೆ, ಅದ್ರ ಜೊತೆಗೆ ಮಗಳ ವೇದನೆಯು ಕೂಡ ಜಾಸ್ತಿ ಆಗ್ತಾ ಇದೆ. ಇವಾಗ ಅಷ್ಟೊತ್ತಿಗಾಗ್ಲೇ ಜಮೀಲೆ ಬಂದಿರತಕ್ಕಂಥವಳು ಕೂಡ ಮನೆಗೆ ಹೋಗಿರ್ತಾಳೆ. ಇವಾಗ ಮೊಹಮ್ಮದ್ ಖಾನ್ ಏನ್ ಮಾಡ್ತಾರೆ, ನಾದಿರಾಳನ್ನ ಅವರು ಮನವೊಲಿಸೋದಕ್ಕೆ ಮುಂದಾಗ್ತಾ ಹೋಗ್ತಾ ಇರ್ತಾರೆ. ನೋಡಮ್ಮ, ಇವಾಗಲೇ ನಾನು ವಯಸ್ಸಾಗಿದ್ದೀನಿ, ನಿಮ್ಮ ತಾಯಿಯು ಕೂಡ ವಯಸ್ಸ, ಎಲ್ಲಿವರೆಗೂ ಅಂತ ಅವ್ರು ನಾವಿಬ್ಬರೇ ನೋಡ್ಕೊಳಕ್ಕಾಗತ್ತೆ, ಮನೆಗೆ ಯಾವ್ದಾದ್ರು ಒಂದು ಗಂಡು ದಿಕ್ಕಾಗ್ಬೇಕಲ್ವಾ, ಸೊ ಆದ್ರಿಂದ ನೀನು ಎರಡನೇ ಮದುವೆಗೆ ಒಪ್ಕೋ. ಅಕಸ್ಮಾತ್ ಇವಾಗ ನಾನು ಸತ್ತೋದ್ರೆ ಯಾರು ಆಗ್ತಾರೆ ನಾಳೆ ದಿನ? ಅದು ಅಲ್ಲದೆ ನೀನು ಎರಡನೇ ಮದುವೆನಾದ್ರೂ ಆಗೋಲ್ಲ ಅಂದ್ರೆ ರಶೀದ್ ಒಪ್ಕೊಂಡು ಏನೋ ಅವನಿಗೋಸ್ಕರ ಎರಡನೇ ಮದುವೆ ಹಾಕೊಂಡು ಅವನನ್ನ ಮದುವೆ ಆಗ್ಬೋದಲ್ಲ. ಎರಡು ಆಯ್ಕೆಗಳಿದೆ, ಎರಡರಲ್ಲಿ ಒಂದು ಆಯ್ಕೆಯನ್ನ ನೀನು ಮಾಡ್ಕೋಬೋದಲ್ವಾ ಅಂತ ಹೇಳಿ ಅವರ ತಂದೆ ಮತ್ತೆ ಹೇಳ್ತಾನೆ. ಮತ್ತೆ ಹೇಳಿದ ಮೇಲೂ ಇವೆಲ್ಲರೂ ಕೂಡ ಮತ್ತೆ ಮತ್ತೆ ಅವಳ ಮೇಲೆ ಅದೇ ಪ್ರಯೋಗವನ್ನ ಮಾಡ್ತಾ ಇರ್ತಾರೆ. ಮಾಡ್ತಾ ಇರೋ ಸಂದರ್ಭದಲ್ಲಿ ಅವತ್ತಿನ ರಾತ್ರಿ ಹೋಗಿ ಮಲಕ್ಕೋತಾಳೆ. ಮಲ್ಕೊಂಡ್ಮೇಲೆ ಜೋರಾಗಿ ಮಳೆ ಬಿದ್ದು ಸಿಡಿಲು ಹೊಡೆದು ಅಲ್ಲೇನಾಗತ್ತೆ, ಒಂದು ಹಲಸಿನ ಮರದ ಒಂದು ಭಾಗ ಕೆಳಗೆ ಬಿದ್ದಿರತ್ತೆ. ಆ ಟೈಮಲ್ಲಿ ಇನ್ನೊಂದ್ಸಲ ಏನಾಗ್ತಾ ಇರತ್ತೆ, ಮಲ್ಕೊಂಡಿರ್ತಾರಲ್ಲೋ, ಮಲ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಜೋರಾಗಿ ಗುಡುಗು ಸಿಡಿಯತ್ತೆ. ಆ ತಕ್ಷಣಕ್ಕೆ ಚಿಕ್ಕ ವಯಸ್ಸಲ್ಲಾಗಿದ್ರೆ ಜಮೀಲೆಯನ್ನ ತಪ್ಕೋತಾ ಇದ್ಲು. ಮದುವೆ ಆದ್ಮೇಲೆ ಯಾರನ್ನ ಅವಳು ತಪ್ಕೋತಿದ್ಲು ಅಂತ ಹೇಳಿದ್ರೆ ಗಂಡನನ್ನ ತಪ್ಕೋತಾ ಇದ್ಲು. ಸೊ ಅದಕ್ಕೆ ಅವನೇನು ಹೇಳ್ತಾನೆ ಅಂತ ಹೇಳಿದ್ರೆ, ಪ್ರತಿದಿನ ಯಾವಾಗ್ಲೂ ಕೂಡ ಹೀಗೆ ಮಳೆ ಬರ್ತಾ ಇರ್ಲಿ ಅಂತ ಅವನು ಹೇಳ್ತಾನೆ. ಯಾಕೆ ಅಂತ ಹೇಳಿ ಕೇಳ್ತಾಳೆ. ಯಾಕೆ ಇದ್ರು ನೀನೇ ಬಂದು ನನ್ನನ್ನು ಹಿಡ್ಕೋತಿಯಲ್ವಾ, ಈ ಒಂದಾದ್ರೂ ನೀನೇ ಮಾಡ್ಬೋದಲ್ವಾ, ಮಾಡ್ತಾ ಇರ್ತೀಯಲ್ವಾ, ಅದಕ್ಕೋಸ್ಕರ ಅದು ಯಾವಾಗ್ಲೂ ಹಾಗೆ ಇರ್ಲಿ ಅಂತ ಹೇಳಿ ಅವನು ಹೇಳ್ತಾನೆ. ನೀವು ಎಂತ ಗಂಡಸ್ರಪ್ಪ ಅಂತ ಹೇಳಿ ಹೇಳ್ತಾಳೆ. ಅದಾದ್ಮೇಲೆ ಮಾರನೇ ದಿನ ಬಿದ್ದಿರ್ತಕ್ಕಂಥ ಭಾಗವನ್ನ ನಾದಿರ ನೋಡ್ತಾ ಇರ್ತಾಳೆ. ಅವಾಗ ತಾಯಿ ಬಂದನು ಕೂಡ ಮನ್ನ ಹೊಲಿಸ್ತಾ ಇರ್ತಾಳೆ. ನೋಡಮ್ಮ, ಮನೆಗೆ ಗಂಡು ದಿಕ್ಕಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾ ಹೋಗ್ತಾರೆ. ಸೊ ಆದ್ರಿಂದ ನೀನು ಮದುವೆಯನ್ನ ಆಗ್ಲೇಬೇಕಾಗ್ತದೆ ಅಂತ ಹೇಳಿ ಅವಳು ಹೇಳ್ತಾ ಇರ್ತಾಳೆ. ಹೇಳ್ತಾ ಇರ್ಬೇಕಾದಾಗ ಯೋಚನೆ ಮಾಡ್ತಾ ಇರ್ಬೇಕಾದಾಗ ಸೊಪ್ಪನ್ನ, ಬೀಡಿ ಸೊಪ್ಪನ್ನ ಕಟ್ತಾ ಇರ್ತಾಳೆ. ಬೀಡಿ ಸೊಪ್ಪನ್ನ ಕಟ್ತಾ ಇರ್ಬೇಕಾದಾಗ ಯಾರೋ ಮನೆ ಬಾಗ್ಲ ಹತ್ರ ಬಂದು ನಿಂತ್ಕೊಂಡಂಗೆ ಆಗತ್ತಲ್ಲ ಅಂತ ಹೇಳಿ ಕತ್ತೆತ್ತಿ ನೋಡ್ತಾಳೆ. ಅವಾಗ ಆಮೀನಮ್ಮ ತನ್ನ ಪಾಪುವನ್ನು ಎತ್ಕೊಂಡು ಬಂದಿರ್ತಾರೆ. ಪಾಪುವನ್ನ ನೋಡಿದ ತಕ್ಷಣ ಅವಳಿಗೆ ಇನ್ನೂ ಖುಷಿ ಅನ್ನೋದು ಜಾಸ್ತಿ ಆಗ್ತಾ ಹೋಗ್ಬಿಡತ್ತೆ. ಎಷ್ಟು ಅಂದ್ರೆ ಯಾವ ಮಟ್ಟಕ್ಕೆ ಖುಷಿ ಅಂತ ಹೇಳಿದ್ರೆ, ಆ ಮಗುವನ್ನ ಎತ್ಕೊಂಡು ಮನೆ ಒಳಗಡೆ ಬಂದು ಅಪ್ಪನ ಹತ್ರ ಕೊಟ್ಟು, ಅಪ್ಪನ ಹತ್ರ ಮಾತಾಡಿಸ್ಕೊಂಡು, ಆಮೀನಮ್ಮನ್ನ ಒಳಗೆ ಕರೆಸ್ಕೊಂಡು ಚಹಾ ತಿಂಡಿ ಎಲ್ಲವನ್ನ ಕೊಟ್ಟು ಆ ಮಗುವನ್ನ ಇಟ್ಕೊಂಡು ಆಟ ಆಡ್ಸೋಕ್ಕೆ ಅಂತ ಹೇಳಿ ಮುಂದಾಗ್ತಾ ಹೋಗ್ತಾಳೆ. ಅಲ್ಲಿ ನಾದಿರಾ ಆ ಮಗುವನ್ನ ಎತ್ಕೊಂಡು ನದಿ ತೀರದಲ್ಲೆಲ್ಲ ಸುತ್ತಾಡ್ತಾಳೆ. ಆ ನದಿಯನ್ನ ತೋರಿಸ್ತಾಳೆ, ನದಿಯಲ್ಲಿರ್ತಕ್ಕಂಥ ಮೀನನ್ನ ತೋರಿಸ್ತಾಳೆ. ತೋರಿಸ್ಬಿಟ್ಟು ಮಾವಿನ ಮರದಡಿ ಕೂತ್ಕೊಂಡು ಆ ಹಣ್ಣನ್ನ ತೋರಿಸ್ಬಿಟ್ಟು ತಿನ್ಸಕ್ಕೆಲ್ಲ ಮುಂದಾಗ್ತಾ ಹೋಗ್ತಾಳೆ. ಅವೆಲ್ಲ ಮಾತಾಡ್ಕೊಂಡು ಭಾರಿ ಖುಷಿ ಖುಷಿಯಿಂದ ಇರ್ತಾಳೆ. ಇವಾಗ ಆ ಖುಷಿಯಿಂದ ಇರೋ ಸಮಯದಲ್ಲೇ ಫಾತಿಮಾ ಏನ್ ಮಾಡ್ತಾಳೆ, ಕರಿತಾಳೆ, ತಾಯಿ ಕರಿತಾಳೆ. ಆ ತಕ್ಷಣಕ್ಕೆ ಅವಳು ಮನೆ ಒಳಗಡೆ ಬರ್ತಾಳೆ. ಬಂದ ಮೇಲೆ ಆ ಆಮಿನಮ್ಮನ ಜೊತೆ ಮಾತಾಡಿರ್ತಾರೆ. ನೋಡಿ ಉಮಾ, ಎಷ್ಟು ಹೇಳಿದ್ರು ಕೂಡ ಇವಳು ಎರಡನೇ ಮದುವೆಗೆ ಒಪ್ಕೋತಾ ಇಲ್ಲ, ನಮ್ಮ ಧರ್ಮಶಾಸ್ತ್ರ ಹೇಗಿದೆ, ನಿಯಮಗಳು ಹೇಗಿದೆ, ಸೊ ಅದನ್ನ ಮೀರಕ್ಕಾಗಲ್ಲ ಅಂತ ಹೇಳಿ ನಾವೆಷ್ಟೆಲ್ಲ ಹೇಳ್ತಾ ಇದ್ದೀವಿ, ನೀವು ಇವಾಗಾದ್ರೂ ಏನಾದರೂ ಹೇಳಿ ಅಂತ ಹೇಳಿ ಆಮಿನಮ್ಮನ್ಗೆ ಹೇಳ್ತಾರೆ. ಆಮಿನಮ್ಮ ಹೇಳ್ತಾಳೆ, ನೋಡಮ್ಮ, ಇವಾಗ ನಾನೀಗ ಬಂದಿರೋದು ಅದಕ್ಕೆ, ರಶೀದ್ ತುಂಬಾ ದಿನದಿಂದ ನನ್ನನ್ನು ಇಲ್ಲಿಗೆ ಹೋಗು ಹೋಗು ಅಂತ ಹೇಳಿ ಕಳಿಸೋದಕ್ಕೆ ಅವ್ನು ಮುಂದಾಗ್ತಾ ಇದೆ, ಇವತ್ತು ನಾನು ಬಂದಿರೋದು ಮತ್ತೆ ರಶೀದ್ ಕಳಿಸಿರೋದು ಕೂಡ ಅದಕ್ಕೆ. ನೀನು ಎರಡನೇ ಮದುವೆ ಆದ್ರೆ ಅವನು ನಿನ್ನನ್ನು ಹೇಗಿದ್ದೋ ಹಾಗೆ ಅವನು ಸ್ವೀಕಾರವನ್ನ ಮಾಡ್ಕೊಳ್ತಾನೆ, ಯಾವ ರೀತಿಯಾಗಿರ್ತಕ್ಕಂಥ ಅನ್ಯ ಭಾವನೆಗಳು ಕೂಡ ಅವನಲ್ಲಿ ಇರೋದಿಲ್ಲ. ಆದ್ರಿಂದ ನೀನು ಈ ಮದುವೆಯನ್ನ ಒಪ್ಕೊಂಡು ಮದುವೆ ಆಗು. ನೀನು ಮದುವೆ ಆಗೋದ್ರ ಜೊತೆಗೆ ಇವು ಮಗು ಇದೆಯಲ್ಲ, ಈ ಮಗುಗೋಸ್ಕರನಾದ್ರೂ ನೋಡಿ ಮದುವೆ ಆಗು, ಮತ್ತೆ ಸುಂದರವಾಗಿರ್ತಕ್ಕಂಥ ಸಂಸಾರವನ್ನ ನೀವು ನಡೆಸ್ಕೊಳ್ಬೋದು ಅಂತ ಹೇಳಿ ಅವಳು ಕೂಡ ಹೇಳ್ತಾಳೆ. ಸರಿ ಆಯ್ತು ಅಂತ ಹೇಳಿ ಅವಳ ಮನಸ್ಸು ಆ ಕಡೆಗೆ ಹೋಗ್ತಾ ಇರತ್ತೆ. ಅಷ್ಟೊತ್ತಿಗೆ ಆಮಿನಮ್ಮ ಮಗುವನ್ನ ಎತ್ಕೊಂಡು ತನ್ನ ಕಂಕ್ಲಲ್ಲಿ ಇಟ್ಕೊಳ್ತಾಳೆ. ಇಟ್ಕೊಂಡ್ಮೇಲೆ ಫಾತಿಮಾ ಕೇಳ್ಕೊತಾಳೆ, ಆ ಮಗುವನ್ನಾದ್ರೂ ಬಿಟ್ಟು ಹೋಗಿ ಅಮ್ಮ ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲ ಇಲ್ಲ, ರಶೀದ್ ಮಗುವನ್ನ ಕರ್ಕೊಂಡು ಬರಲೇಬೇಕು ಅಂತ ಹೇಳಿಯಾರೆ, ಅವನ ಆ ಕಡೆ ಕಾರಲ್ಲಿ ಬಂದು ನಿಂತೆ, ನಾನು ಹೋಗ್ಬೇಕು ಅಂತ ಹೇಳಿ ಆಮಿನಮ್ಮ ಏನ್ ಮಾಡ್ತಾಳೆ, ಮಗುವನ್ನ ಎತ್ಕೊಂಡು ಅವಳು ಈ ಕಡೆಗೆ ಬರ್ತಾಳೆ. ಬಂದ್ಮೇಲೆ ಅವಳಿಗೆ ಮತ್ತೆ ರಿಕಾಲ್ ಆಗತ್ತೆ, ಏನು ತನ್ನ ಮಗುವಿನ ಜೊತೆ ನಾನು ಹೇಗಿದ್ದೆ, ಹೇಗೆ ಆಟ ಆಡ್ತಾ ಇದ್ದೆ ಎಲ್ಲವನ್ನ ಯೋಚನೆ ಮಾಡ್ಕೊಳ್ತಾ ಇರಬೇಕಾದಾಗ ಇವಾಗ ನನಗೆ ಮಗು ಬೇಕು ಮತ್ತು ರಶೀದ್ ಇಬ್ರು ಬೇಕು, ಸೊ ಆದ್ರಿಂದ ಈ ಒಂದು ದಿನದ ರಾತ್ರಿಗೆ ನನ್ನ ಮದುವೆಯನ್ನು ಒಪ್ಕೊಂಡ್ರೆ ಏನಾಗ್ಬಿಡತ್ತೆ, ಆಗ್ಲಿ ಮದುವೆಗೆ ಒಪ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವಳೇನು ಮಾಡ್ತಾಳೆ, ಆ ಮದುವೆಗೆ ಒಪ್ಕೊಂಡು ನಿರ್ಧಾರವನ್ನ ಹೇಳ್ತಾಳೆ. ಸೊ ನಿರ್ಧಾರವನ್ನ ಹೇಳದ ಮೇಲೆ ಈಗ ಎರಡನೇ ಮದುವೆಗೆ ಬೇಕಾಗಿರ್ತಕ್ಕಂಥ ಗಂಡು ಯಾರು ಅನ್ನೋ ವಿಚಾರ ಬರುತ್ತೆ. ಈ ವಿಚಾರಕ್ಕೆ ಮತ್ತೆ ಕಾದರನ್ನ ಕರೆಸ್ಕೋತಾರೆ. ಕಾದರನ್ನ ಕರೆಸ್ಕೊಂಡ್ಮೇಲೆ ಅವನು ಹೇಳ್ತಾನೆ, ಏನು ಮಣಿಪುರದ ಹತ್ರ ಇರ್ತಕ್ಕಂಥ ಒಂದು ಊರಲ್ಲಿ ಶೆಕಾಲಿ ಅಂತ ಹೇಳಿ, ತೆಂಗಿನ ಮರದ ಕಾಯಿ ಕೀಳೋ ಶೆಕಾಲಿ ಅಂತ ಹೇಳಿ ಒಬ್ಬ 60 ವರ್ಷದ ಒಬ್ಬ ಗಂಡಸೊಬ್ಬ ಇದ್ದಾನೆ, ಬಾಗೋಡು ಗ್ರಾಮದಲ್ಲಿದ್ದಾನೆ, ಕಪ್ಪಗೆ ಕುಳ್ಳಗಿರ್ತಕ್ಕಂಥ ವ್ಯಕ್ತಿ, ಅಂಥವನನ್ನ ನಾವು ಇಟ್ಕೊಂಡ್ರೆ ಈ ಎಲ್ಲ ಒಂದು ಬಂದಿರತಕ್ಕಂಥ ಸಮಸ್ಯೆಯನ್ನ ನಿವಾರಿಸ್ಕೊಳ್ಬೋದು ಅಂತ ಹೇಳಿ. ಸೊ ಅಷ್ಟೊಂದು ದೂರಕ್ಕೆಲ್ಲ ಯಾಕೆ ಹೋಗ್ಬೇಕು, ಇಲ್ಲೇ ಯಾರಾದರೂ ಸಿಗೋದಿಲ್ವಾ ಅಂತ ಹೇಳಿ ಹೇಳ್ತಾನೆ. ಖಾದರ್ ಮತ್ತೆ ಹೇಳ್ತಾನೆ, ಇದೆಲ್ಲ ತುಂಬಾ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ, ಇವುಗಳನ್ನ ಹಾಗೆ ನಾವು ನಿಭಾಯಿಸ್ಕೊಳ್ಬೇಕಾಗತ್ತೆ ಅಂತ ಹೇಳಿ. ಸರಿ ಆಯ್ತು ಅಂತ ಹೇಳಿ ಖಾದರ್ಗೆ ಹೇಳ್ತಾರೆ. ಖಾದರ್ ಹೋಗಿ ಆ ವ್ಯಕ್ತಿಯನ್ನ ಮಾತಾಡಿಸ್ಕೊಂಡು, ನೋಡಪ್ಪ ನೀನು ಗುರುವಾರದ ರಾತ್ರಿ ನೀನು ಬರಬೇಕಾಗತ್ತೆ, ಈ ಥರ ಎರಡನೇ ಮದುವೆ ಆಗಬೇಕು, ಅದಾದ್ಮೇಲೆ ಬೆಳಗ್ಗೆ ತಲಾಖನ್ನ ಕೊಟ್ಬಿಟ್ಟು ನೀನು ಹೋಗಬೇಕು ಅಂತ ಹೇಳ್ಬಿಟ್ಟು ಅವನಿಗೆ ಹೇಳಿ ಕಳಿಸ್ತಾರೆ. ಅದಾದ್ಮೇಲೆ ಮದುವೆಗೆ ಬೇಕಾಗಿರ್ತಕ್ಕಂತಹ ಬಟ್ಟೆಗಳನ್ನೆಲ್ಲವನ್ನು ಹಾಕೊಂಡು ಬಾ ಅಂತ ಹೇಳಿ ದುಡ್ಡನ್ನು ಕೂಡ ಕೊಟ್ಟು ಕಳಿಸ್ತಾರೆ. ಅದಾದ್ಮೇಲೆ ಅವನು ಬರ್ತಾನೆ, ನಿರ್ಧಾರ ಎಲ್ಲವೂ ಕೂಡ ಅವ್ರು ಅನ್ಕೊಂಡಂಗೆ ಆಗತ್ತೆ. ಆ ದಿನ ಅವಳು ಏನ್ ಅನ್ಕೋತಾಳೆ, ಆ ದಿನ ಬರಬಾರ್ದು, ದಿನ ಬರಬಾರ್ದು ಬರಬಾರ್ದು ಅಂತ ಅನ್ಕೊಳ್ತಾನೆ ಇರ್ತಾಳೆ. ಅವತ್ತು ಹೇಗೋ ಆ ದಿನವೂ ಕೂಡ ಬಂತು, ಗುರುವಾರ ಆಯ್ತು. ಗುರುವಾರ ಆದ್ಮೇಲೆ ಸಾಯಂಕಾಲವಾಗ್ತಿದ್ದಂತೆ ಅವಳಲ್ಲಿ ಒಂದ್ ರೀತಿಯಾಗಿರ್ತಕ್ಕಂಥ ಚಡಪಡಿಕೆ ಅನ್ನೋದು ಶುರುವಾಗ್ತಾ ಹೋಗುತ್ತೆ. ರಾತ್ರಿ ಆಯ್ತು. ರಾತ್ರಿ ಆದ್ಮೇಲೆ ಶೇಖಾಲಿ, ಆಮೇಲೆ ಖಾದರ್, ಆಮೇಲೆ ಮೌಲ್ವಿ ಅವರೆಲ್ಲರೂ ಕೂಡ ಎಲ್ಲೋಗಿದ್ರು, ಇದರಿಂದ ಮಸೀದಿಯಿಂದ ಬರ್ತಾರೆ ಮನೆಗೆ. ಬಂದ ಮೇಲೆ ಶೇಖಾಲಿ ಅವರೆಲ್ಲರೂ ಕೂಡ ಬರ್ತಾರೆ. ಫಾತಿಮಾ ಮಲಗಿರ್ತ, ಫಾತಿಮಾ ಮಗಳನ್ನ ಎಬ್ಬರಿಸ್ತಾಳೆ. ಮೌಲ್ವಿ ಕೋಣೆ ಹತ್ರ ಬಾಗಿಲಲ್ಲಿ ನಿಂತ್ಕೊಳ್ತಾನೆ. ನಿಂತ್ಕೊಂಡು ನಿನಗೆ ನಿಕಾ ಮಾಡ್ಕೊಳ್ಳೋದಕ್ಕೆ ಒಪ್ಪಿಗೆ ಇದೆಯಾ ಹ್ಞೂ ಅಂತ ಅವಳು ಹೇಳ್ತಾಳೆ. ಇನ್ನೊಂದ್ಸಲ ಮತ್ತೆ ನಿನಗೆ ಒಪ್ಪಿಗೆ ಇದೆಯಾ ಅಂತ ಅವಳು ಕೇಳಿದಾಗ ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ತಾಯಿಯೇ ಹ್ಞೂ ಅನ್ನಮ್ಮ ಅಂತ ಹೇಳಿ ಅನ್ನಿಸ್ತಾಳೆ. ಅದಾದ್ಮೇಲೆ ಹ್ಞೂ ಆಯ್ತು ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಅವ್ರು ಹೊರಗಡೆ ಬಂದು ಏನೇನೋ ಶಾಸ್ತ್ರ ಸಂಪ್ರದಾಯಗಳ ಮಂತ್ರಗಳನ್ನ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಅವ್ರಿಗೆ ಮದುವೆ ಆಯ್ತು ಅಂತ ಹೇಳಿ ನಿಕಾ ಎಲ್ಲ ಮುಗೀತದೆ. ಗಂಡಸರೆಲ್ಲರೂ ಹೊರಗಿನ ಕೋಣೆಯಲ್ಲಿ ಕೂತ್ಕೊಂಡು ಊಟ ಮಾಡೋದಕ್ಕೆ ಅಂತ ಹೇಳಿ ಕೂತ್ಕೊಂಡಿರ್ತಾರೆ. ಈ ಊಟ ಬಡಿಸೋದಕ್ಕೆ ಅಂತ ಹೇಳಿ ಪಕ್ಕದಲ್ಲಿರ್ತಕ್ಕಂಥ ಪಕ್ಕದ ಮನೆಯ ಹೆಂಗಸರನ್ನ ಪರಿಚಯ ಇರ್ತಕ್ಕಂಥ ಹೆಂಗಸೊಬ್ಬಳನ್ನ ಕರ್ಕೊಂಡು ಸಹಾಯಕ್ಕೆ ಅಂತ ಹೇಳಿ ಫಾತಿಮಾ ಕರ್ಕೊಂಡ್ ಬಂದಿರ್ತಾರೆ. ಅವ್ರದ್ದೆಲ್ಲರದು ಕೂಡ ಊಟ ಎಲ್ಲ ಆಗೋಗಿರ್ತದೆ. ಅದಾದ್ಮೇಲೆ ಅವಳು ಎದ್ದು ಹೊರ ಮನೆಗೆ ಬರ್ತಾಳೆ. ಬಂದು ಅಲ್ಲಿ ಊಟ ಮಾಡ್ತಾ ಇರ್ತಕ್ಕಂಥ ಶೆಕಾಲಿಯನ್ನ ನೋಡ್ತಾಳೆ. ಸೊ ಅವನು ಊಟ ಹೇಗೆ ಮಾಡ್ತಿರ್ತಾನೆ ಅಂತ ಹೇಳಿದ್ರೆ, ಅವನು ಗಬಗಬನೆ ಅನ್ನ ತಿಂತಾ ಇದ್ದ. ಬೋಳು ತಲೆಯು ದೀಪದ ಬೆಳಕಿನಲ್ಲಿ ಕರ್ರಗೆ ಮಿಂಚ್ತಾ ಇತ್ತು. ಎಂದೂ ಅನ್ನ ಕಾಣದಂತೆ ಅವನು ಊಟ ಮಾಡ್ತಾ ಇರ್ತಕ್ಕಂಥ ರೀತಿಯನ್ನು ನೋಡಿ ಅವಳಿಗೆ ಒಂದ್ ರೀತಿ ಜಿಗುಪ್ಸೆ ಅನ್ನೋದು ರೀತಿ ಆಗೋಯ್ತು. ಅದಾಗ್ದಲೇ ಶೇಖಾಲಿ ಮುಖ ಕಪ್ಪಾಗಿತ್ತು, ಬೆಳ್ಳಾದ ಕುರುಚಲುಗಡ್ಡ, ಡೊಳ್ಳೊಟ್ಟೆ ಇವೆಲ್ಲವನ್ನು, ಕಪ್ಪು ಮುಖ, ಬೆಳ್ಳಾದ ಕುರುಚಲು ಗಡ್ಡ, ಡೊಳ್ಳು ಹೊಟ್ಟೆ ಎಂದೂ ಕಾಣದಂತೆ ಅನ್ನ ತಿನ್ನುತ್ತಿದ್ದ ರೀತಿ ನೋಡ್ಬಿಟ್ಟು ಅವಳಿಗೆ ಅಸಹ್ಯ ಅನ್ಸ್ಬಿಡುತ್ತೆ. ಇಂಥವನ್ ಜೊತೆ ಒಂದ್ ರೀತಿ ಒಂದ್ ರಾತ್ರಿ ಕಳಿಬೇಕಾ ಅಂತ ಹೇಳಿ 2 ವರ್ಷ ಜೊತೆಯಲ್ಲಿ ಬಾಳಿ ಒಂದು ಮಗುವನ್ನು ಪಡೆದ ತನ್ನ ನ್ಯಾಯವಾದ ಪತಿಯನ್ನ ಸೇರಬೇಕಾದ್ರೆ ನಾನು ಈ ಒಂದು ಪರಿಸ್ಥಿತಿ ಒಳಗಾಗ್ಬೇಕಾ? ನಿಕಾ ಅಂತೂ ಆಗೋಯ್ತು, ರಾತ್ರಿ ಕಳಿಬೇಕು, ಆಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ತಲಾ ಕೊಟ್ಟು ಅವನ ಪಾಡಿಗೆ ಅವನು ಹೊರಟೋಗ್ತಾನೆ. ಈಗ ಎಲ್ಲರದು ಗಂಡಸರೆಲ್ಲರದು ಊಟ ಎಲ್ಲ ಆಯ್ತು. ಅದಾದ್ಮೇಲೆ ಫಾತಿಮಾ ಮಗಳನ್ನ ಊಟಕ್ಕೆ ಕರೆದಳು. ತಾಯಿಯನ್ನ ಹಿಂಬಾಲಿಸ್ಕೊಂಬಂದ್ಲು, ಜೊತೆಲಿ ಊಟ ಕೂತ್ಕೊಂಡ್ಲು. ಒಂದು ತುತ್ತನ್ನು ಅನ್ನವಾಗಿ ಸಮಾನವಾಗಿ ಅವಳಿಗೆ ಊಟ ಮಾಡೋಕ್ಕಾಗ್ಲಿಲ್ಲ. ಅದಾದ್ಮೇಲೆ ಊಟ ಎಲ್ಲ ಆದ್ಮೇಲೆ ನಿಧಾನಕ್ಕೆ ಖಾನ್ ಹೇಳ್ತಾರೆ, ನಾದಿರಾಳನ್ನ ರೆಡಿ ಮಾಡಿ ಕೋಣೆಗೆ ಕಳಿಸು ಅಂತ ಹೇಳಿ. ಅದಾದ್ಮೇಲೆ ಫಾತಿಮಾ ಬರ್ತಾಳೆ, ಅವಳಿಗೆ ಸೀರೆಯನ್ನು ಉಡಿಸ್ಬೇಕು ಅಂತ ಹೇಳಿ ನೋಡ್ತಾಳೆ. ಆ ತಕ್ಷಣಕ್ಕೆ ಮರಣದ ಕಫನ್ ಬಟ್ಟೆ ನೀವು ತಂದಿದ್ರೆ ಒಳ್ಳೇದಾಗಿರ್ತಿತ್ತು ಅಂತ ಹೇಳಿ ನಾದಿರಾ ಹೇಳ್ತಾಳೆ. ಅದಕ್ಕೆ ನೀ ಯಾಕಮ್ಮ ಈ ಥರ ಮಾತಾಡ್ತೀಯ ಅಂತ ಹೇಳಿ ಫಾತಿಮಾನು ಕೂಡ ಹೇಳ್ತಾಳೆ. ಅದಾದ್ಮೇಲೆ ಅವಳಿಗೇನೋ ಹೊಟ್ಟೆ ಒಂದು ಸ್ವಲ್ಪ ತೊಳಸ್ದಂಗೆ ಆಗ್ತಾ ಇರತ್ತೆ. ಆ ಟೈಮಿಗೆ ಅವಳು ಏನು ಅನ್ಕೊಳ್ತಾಳೆ, ಅಮ್ಮ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೇಳ್ತಾಳೆ. ನಾನು ಜೊತೆಗೆ ಬರಲಾ ಅಂತ ಹೇಳಿ, ಏನು ಬೇಡ ನೀನು, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಏನು ಮಾಡ್ತಾಳೆ, ನಿಧಾನಕ್ಕೆ ನದಿ ತೀರಕ್ಕೆ ಬರ್ತಾಳೆ. ಧಾರಾಕಾರವಾಗಿ ಮಳೆ ಕೂಡ ಬರ್ತಾ ಇರತ್ತೆ, ಹುಣ್ಣಿಮೆ ರಾತ್ರಿ ಆಗಿರುತ್ತೆ. ಹಾಗೆ ಅಲ್ಲೇ ಮುಂದೆ ಮುಂದೆ ನಡ್ಕೊಳ್ತಾ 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 ಬಂದು ಮಸೀದಿ ಹತ್ರ ಬಂದು ನಿಂತ್ಕೋತಾಳೆ. ಅವಾಗ ಜಮೀಲೆ ಹೇಳಿರ್ತಕ್ಕಂಥ ಮಾತು ನೆನಪಾಗತ್ತೆ, ಏನು ನಿನಗೆ ಧೈರ್ಯ ಏನಾದರೂ ಇದ್ರೆ ಇವತ್ತೇ ನಿನ್ನಿಂದ ಹೊರಟೋಗ್ಬಿಡು ಅಂತ ಹೇಳಿ. ಆ ನೆನ್ಪು ಮಾಡಿಕೊಂಡು ಅಲ್ಲಿಗೆ ಬರ್ತಾಳೆ. ಬಂದು ಅಲ್ಲಿರ್ತಕ್ಕಂಥ ಗೋರಿಗಳ ಕಡೆ ಅಲ್ಲೂ ಗೋರಿಗಳಿರ್ತವೆ, ಅದನ್ನು ನೋಡ್ಕೊಂಡು ಹಾಗೆ ಮುಂದಕ್ಕೆ. ಅವಾಗ ಅವಳಿಗೆ ಭಯ ಅನ್ನೋದು ಕೂಡ ಆಗಲಿಲ್ಲ. ಶೇಖಾಲಿಯನ್ನು ನೋಡಿದ ಮೇಲೆ ಅವನಿಗೆ ಒಂದು ರಾತ್ರಿ ಅವನ ಜೊತೆ ಕಳಿಬೇಕಾ ಅಂತ ಹೇಳಿ ಅವಳು ಆವಾಗಲೇ ಅರ್ಧ ಸತ್ತು ಹೋಗಿರ್ತಾಳೆ. ಆಮೇಲೆ ತನಗೆ ಆಗಿರ್ತಕ್ಕಂಥ ಅನ್ಯಾಯ ಇದೆಯಲ್ಲ, ಇದಕ್ಕಾದ್ರೂ ನ್ಯಾಯ ಸಿಗತ್ತೇನೋ ಅಂತ ಹೇಳ್ಬಿಟ್ಟು ಆ ಮಸೀದಿ ಹತ್ರ ನಿಂತ್ಕೊಂಡು ನೋಡ್ತಾಳೆ. ಆ ಕೊನೆಗಳಿಗೆಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳಬೇಕು ಅಂತ ಹೇಳಿ ಅವಳಿಗೆ ಅನ್ಸುತ್ತೇನೋ, ಬಟ್ ಆ ಟೈಮಲ್ಲೂ ಕೂಡ ಅವಳು ಏನೋ ಅನ್ಕೊಳ್ಳೋದಿಲ್ಲ. ಆ ಮಸೀದಿ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಕೊಳ, ಆ ಕೊಳದ ಹತ್ರಕ್ಕೆ ಬರ್ತಾಳೆ. ಆ ಕೊಳದ ಹತ್ರಕ್ಕೆ ಬಂದು ಅದರೊಳಗಡೆ ಇರಬೇಕಾದಾಗ ಆ ಕೊಳದ ಮೇಲೆ ರಶೀದ್ ಮತ್ತೆ ತನ್ನ ಪಾಪುವಿನ ಮುಖ ಕಾಣುತ್ತೆ. ಅಲ್ಲಾ ಕರುಣಿಸಿದರೆ ನ್ಯಾಯವಾದ ತೀರ್ಮಾನದ ದಿನ ಭೇಟಿಯಾಗೋಣ, ಇನ್ನು ಯಾವತ್ತಾದ್ರೂ ಮತ್ತೆ ಭೇಟಿಯಾಗೋಣ ಅಂತ ಹೇಳಿ ಆ ನೀರಿಗೆ ಅವಳು ಹಾಗೆ ಬೀಳ್ತಾಳೆ. ನೀರಿಗೆ ಬಿದ್ದ ಮೇಲೆ ಆ ನೀರು ಅಲ್ಲೋಲ ಕಲ್ಲೋಲವಾಗತ್ತೆ. ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನೀರು ತಿಳಿಯಾಗತ್ತೆ. ಅಲ್ಲಿಗೆ ನಾದಿರ ತನ್ನ ಸಾವನ್ನ ಕಂಡುಕೊಳ್ತಾಳೆ. ಸೊ ಇಡೀ ಒಂದು ಕಾದಂಬರಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಒಂದು ಮುಸ್ಲಿಂ ಸಮುದಾಯದ ಹೆಣ್ಣು ತಾನು ಯಾವ ರೀತಿ ಒಂದು ಅನ್ಯಾಯಕ್ಕೆ ಒಳಗಾಗಿ ತನ್ನ ಸಾವನ್ನ, ತನ್ನ ಬದುಕನ್ನ ಅಂತ್ಯಗೊಳಿಸ್ಕೊಂಡ್ಲು ಅನ್ನೋದನ್ನು ನಾವು ಈ ಕಾದಂಬರಿಯ ಮೂಲಕವಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ.